ಓ, ಮಾವು ಹೂ ಬಂದೈತ್ರಿ.
ಹಾಂ ಹೌದು.
ಹೂ ಬಂದು ಕಾಯಿ ಕಚ್ಚದ ಸರ್, ಕಾಯಿನೇ ಬಂದದ ಸರ್, ಸಣ್ಣ ಕಾಯಿ ಕಟ್ಟದ ಕಟ್ಟದ ಸರ್.
ಓ ಸೂಪರ್. ಹಾಂ ಹಾಂ ಹಾಂ
ಆ ಕಡೆ ಸರ್ ಅವ್ರು ಗಿಡ ರೀ.
ಓಕೆ,
ಆ ಕಡೆ
ಸಖತ್ತಾಗಿದೆ.
ಎರಡು ವರ್ಷ ಗಿಡ ಅದ ಸರ್, ಎರಡು ವರ್ಷ ಗಿಡ ಎಷ್ಟು?
ಹ್ಞೂ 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 ಎರಡು ವರ್ಷದ ರೀ.
ಹಾಂ ಸರ್.
ಹಾಂ, ಎರಡು ವರ್ಷ.
ಓ ಹೋ ಸೂಪರ್.
ಅಂದ್ರೆ ನಾವು ತರ ಟೈಮಿಗೆ ಸರ್ ಆಗಿ ದೊಡ್ಡದು ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಏನು ಸರಿ ಅಂದ್ರೆ ಸರ್ ಮೂರು ವರ್ಷದ ಸರ್ ಇವ್ರಿ.
Okay okay.
ಇದು ಕಟಿಂಗ್ ಮಾಡ್ಬೇಕು ಸರ್ ಸೈಡ್ ನಾವೆಲ್ಲ ನಾವು ಮಾಡಲಿ ಸರ್, ಸ್ವಲ್ಪ ಗಿಡದ ಒಳಗೆ ಆಗಿಲ್ಲ ಸರ್, ಮಾಡ್ಕೊಳ್ಳೋ ಆಗಿಲ್ಲ ಬಿಟ್ರಿ.
ಹಾಂ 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 ಓಕೆ. ಹಾಂ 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 ಮೇಂಟೆನೆನ್ಸ್ ಸ್ವಲ್ಪ ಮಾಡಲೇಬೇಕಲ್ಲ ರೀ, ಮಾಡಲೇಬೇಕು.
ಮಾಡ್ಬೇಕು ಸರ್, ಮಾಡ್ಬೇಕು ಸರ್.
ಹಾಂ ಹೌದು.
ಅಂದ್ರೆ ಎಷ್ಟು ಮಾಡಿದ್ರು ಸರ್ ತಪ್ಪ ಸರ್ ಇದ್ರೊಳಗೆ ನೀರಾವರಿ ಅದಲ್ಲ ಸರ್, ಎಷ್ಟು ಮಾಡಿದ್ರು
ನಿಂಬೆಹಣ್ಣು ಈ ಕಿತ್ತು ನೀವು ಒಂದು ಚೀಲದ ಮೇಲೆ ಬರುತ್ತೆ ರೀ, ನಾನು ನೋಡ್ದಂಗೆನೆ.
ಮಾಡೋದು ಮಾಡೋದು ಸರ್, ಜಾಸ್ತಿ ಬರುತ್ತೆ ಸರ್, ಜಾಸ್ತಿ ಬರುತ್ತೆ ಸರ್.
ಓಕೆ.
ನಮ್ಗೆ ಇನ್ನೂ ಇನ್ನೂ ಆರ್ಡರ್ ಜಾಸ್ತಿ ಸರ್.
ಓ ಹಾಂ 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 ಓಕೆ ಓಕೆ.
ಈಗ ಕರೆ ಹೇಳ್ಬೇಕಾದ್ರೆ ಜಾಸ್ತಿ ಆರ್ಡರ್ ಅದ ರೀ, ಕಾಯಿ ನಮ್ಮಲ್ಲಿ ಕಡಿಮೆ ಅದ ಸರ್ ಈಗ ಸದ್ಯಕ್ಕೆ.
ಏನು ಸೋಲಾರ್ ಫೆನ್ಸಿಂಗ್ ಏನಾರ ಮಾಡ್ಸಿರಿ?
Solar fencing sir, full ಎಂಟು ಎಕರೆ ಏಳು ಎಕರೆ ಫುಲ್ ಅದ ಸರ್, ಅಷ್ಟು ಸೋಲಾರ್ ಫೆನ್ಸಿಂಗ್ ಸರ್.
solar fencing ಅದೇ ಇಲ್ಲಿ ನೋಡಿದೆ ಇಲ್ಲೇ. ಸೊ ಇದ್ರದ್ದು ಅದನ್ರಿ ಇದು ಸೋಲಾರ್ ಫೆನ್ಸಿಂಗ್ದು.
ಹಾಂ, ಸೋಲಾರ್ ಫೆನ್ಸಿಂಗ್ ಸರ್ ಅದು. ಹಾಂ ರೀ,
ಓಕೆ, ಎಷ್ಟು ಬರುತ್ತೆ ರೀ ಖರ್ಚು ಇದಕ್ಕೆ? ಓ
ಸೋಲಾರ್ ಫೆನ್ಸಿಂಗ್ ಸರ್ ನಾವು ಸ್ವಂತ ಮಾಡ್ಕೊಂಡಿ ಸರ್.
ಸ್ವಂತ ಮಾಡ್ಕೊಂಡ್ರಿ.
ಹಾಂ, ಮಟೀರಿಯಲ್ ಎಲ್ಲ ಖರೀದಿ ತಂದೀನಿ ಸರ್, ಯಾರು ಲೇಬರ್ ಇಲ್ಲ, ನಾವು ನಮ್ಮ ಆಳ್ಮಗ ಇದ್ದೆ ಮೊದಲು ರೀ.
ಹಾಂ ಹಾಂ ಓಕೆ. ಓ, ನಿಮಗೆ ಗೊತ್ತಿತ್ತ ಅದ್ರ ಬಗ್ಗೆ?
ಹಾಂ ಹಾಂ ಗೊತ್ತಿತ್ತು ಸರ್. ನಮ್ಮ ಫ್ರೆಂಡ್ ಒಬ್ಬರು ಹಂಗೆ ಮತ್ತೊಬ್ರಿಗೆ ಗುತ್ತ ಕೊಟ್ಟು ಮಾಡಿಸ್ಕೊಂಡ್ರಿ ಸರ್, ಅವ್ರು ಟೋಟಲ್ನ ಕೊಟ್ಟು ಮಾಡ್ಕೊಂಡ್ರಿ, ಅದು ಕಾಸ್ಟ್ಲಿ ಬಿತ್ತು ಸರ್ ಅವ್ರಿಗೆ.
ಹಾಂ. ಹ್ಞೂ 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 ಓಕೆ.
ಅದಕ್ಕೆ ನಾವು ವಿಚಾರ ಮಾಡ್ದೆ, ಅವನಿಗೆಲ್ಲ ಕೇಳ್ಕೊಂಡ ಎಲ್ಲೆಲ್ಲಿ ಮಾಹಿತಿ ತೊಗೊಂಡೆ ರೀ.
ಹಾಂ ಹಾಂ
ಆಮೇಲೆ ವಿಚಾರ ಮಾಡ್ಕೊಂಡು ಏನು ಮಾಡ್ದೆ, ನಾನೇ ಸ್ವಂತ ಮಾಡ್ಕೊಂಡೆ ಸರ್. ಒಂದು ಆ ಟೈಮಿನ ಸರ್ ನನಗೊಂದು ಅದೊಂದು ಮೂವತ್ತೈದು ಮೂವತ್ತೆಂಟು ಸಾವಿರದಾಗ ಕಂಪ್ಲೀಟ್ ಆಗಿದೆ ಸರ್.
ಓಕೆ.
ನಾವು ಸೋಲಾರ್, ಬರೀ solar sir, solar fencing wire ಬಂತು, ಅದ್ರ ಸಾಮಾನ್ಯ ಬಂತು ರೀ.
ಓ ಪರವಾಗಿಲ್ಲ. ಹಾಂ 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 ಓ ಕನ್ ಓಕೆ ಓಕೆ.
ಕಂಬ ಬಿಟ್ರಿ, ಕಂಬ ಏನಾದ್ರು ನಾವು ಸ್ವಂತ ಮಾಡ್ಕೊಂಡಿ ಸರ್. ಕಂಬನೂ ರೆಡಿಮೇಡ್ ತಂದಿಲ್ಲ ನಾವು ರೀ, ಕಂಬನೂ ಏನಂದ್ರೆ ರೆಡಿ ಸ್ವಂತ ಸಿಮೆಂಟ್ ನಾನೇ ಮಾಡ್ಕೊಂಡೆ ಸರ್.
ಸಿಮೆಂಟಿಂದ ನೀವೇ ಮಾಡ್ಕೊ. ಓ ಹೆಂಗೆ?
ಹಾಂ ರೀ, ಅಂದ್ರೆ ಮಜಬೂತಿ ಬರುತ್ತೆ ಸರ್.
ಓಕೆ.
ಈಗ ಅವು ಸಿಗ್ತಾವ ಮಾರ್ಕೆಟ್ನಾಗ ಇಲ್ಲ ಅಂತಲ್ಲ ರೀ, ಈಗ ಅದಕ್ಕಿಂತ ಕಡಿಮೆ ರೇಟ್ನ ನಾವು ಮಜಬೂತಿ ಆಗತ್ತೆ ಸರ್.
ಹೌದು.
ಅವ್ರು ಏನು ಮಾಡ್ತಾರೆ ಸರ್, ತಂತಿ ಹಾಕ್ತಾರೆ ಸರ್, ಸ್ವಲ್ಪ ಬಾರಿ ತಂತಿ ಹಾಕ್ತಾರೆ ರೀ.
ಹಾಂ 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 ಹೌದು. ಹ್ಞೂ ಓಕೆ ಓಕೆ.
ನಾವು ಸಿಕ್ಸ್ ಎಮ್ ರಾಡ್ ಹಾಕಿ ಮಾಡ್ಕೊಂಡ್ಬಿಟ್ಟಿವಿ ರೀ.
ಇನ್ನೂ ಸ್ಟ್ರಾಂಗ್ ಆತಂಗಿದ್ರೆ ಇನ್ನೂ ಸ್ಟ್ರಾಂಗ್.
ಕ್ಯೂರಿಂಗ್ ಸ್ಟ್ರಾಂಗ್ ಆಗುತ್ತೆ ಸರ್, ಸ್ವಲ್ಪ ಇನ್ನು ತಾಳಿಕೆ ಹೆಚ್ಚಿಗೆ ಬರುತ್ತೆ ಸರ್.
ಹಾಂ ಹಾಂ
ಈಗ ಹತ್ತು ಹಾಕಿ ನಾವು ಸರ್, ಮತ್ತು ಒಂಬತ್ತು ವರ್ಷ ನಾಲ್ಕು ಬಂತು ಸರ್, ಒಂಬತ್ತು ವರ್ಷ ಹಾಕಿ ಬಂತು ಸರ್.
ಒಂಬತ್ತು ವರ್ಷ ಸೋಲಾರ್ ಸಿಸ್ಟಮು ಹಾಕಿ.
ಸೋಲಾರ್ ಸಿಸ್ಟಮ್ ಹಾಕಿ ಸರ್.
ಒಬ್ಬೊಬ್ಬ ಅದಕ್ಕಾಗಿದ್ದು ಖರ್ಚು ಬಂದೇ ಬಿಟ್ಟೈತೆ ನಿಮಗೆ.
ಲಕ್ಷ್ಮಣ ಫಲ, ಲಕ್ಷ್ಮಣ ಫಲ ಸರ್.
ಹಾಂ, ಕಡಿಮೆ ಆಗುತ್ತೆ.
ಓಕೆ ಓಕೆ. ಇದು ಲಕ್ಷ್ಮಣ್ ಫಲದ ಗಿಡ ರೀ.
ಲಕ್ಷ್ಮಣ ಫಲ ಸರ್.
ಓಕೆ ಓಕೆ. ಏನು ಲಕ್ಷ್ಮಣ್ ಫಲದ ಇತ್ತೀಚೆಗೆ ಭಾರಿ ಹವಾ ನಡೆದತ್ತಲ್ಲ ರೀ?
ಹೌದು ನಡ್ದ ಸರ್.
ಏನೋ ಕ್ಯಾನ್ಸರು ಔಷಧಿ.
ಹೌದು ಸರ್, ಔಷಧಿ ಬರ್ತಂತ ಸರ್
ಕ್ಯಾನ್ಸರ್ ಸರ್. ಒಬ್ರು ಬಂದು ಒಯ್ದಾರೆ.
ಹಾಂ ಒಯ್ದಾರ ರೀ.
ಅವು ನಾವೇನು ಕೊಡಲ್ಲ ಕೊಡಲ್ಲ ಅವು ಇಷ್ಟೇ ಕಾಯಿ ಆಗಿಲ್ಲ, ಇದು ಕಾಯಿ ಗಿಡ ಮುಂದೆ ಅವ್ರು ಬಂದು ಕೇಳಿದ್ರು, ಕಾಯಿ ಆಗ್ಯಾವ, ಕಾಯಿ ಏನು ಕಂಡಿಲ್ಲ ಬರೋ ಬಂದೆವು, ಎರಡು ಕಾಯಿ ಸಿಕ್ಕೋರಿಗೆ ಹಿಂಗೆ ಸಿಗ್ತೇವೆ ಒಯ್ತೀವಿ ಅಂತ ಕೇಳಿದ್ರು.
ಹಾಂ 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 ಓಕೆ.
ಕೇಳೋದು ಯಾಕೆ ಅಂತ ಹಿಂಗೆ ಒಯ್ರಿ ಒಂದು.
ಹಾಂ.
ಅವ್ರು ದುಡ್ಡು ಕೊಡ್ಲಾರು ಬಂದವು ಹೋಗಿ, ಏ ಬೇಡ ಬೇಡ, ಯಾವಾಗ ಸಿಕ್ಕಲ್ಲ ನಿಮ್ಗೆ ನೀವು ಒಯ್ರಿ, ಅದು ನೀವು ನಿಮಗೆ ಗೊತ್ತು, ನಮಗೇನು ಗೊತ್ತಿಲ್ಲ.
ಓ ಚಲೋ ಆತಲ್ಲ ರೀ. ಹಾಂ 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 ಓಕೆ.
ಇಲ್ಲ ಕ್ಯಾನ್ಸರ್ ಭಾಳ ಯೋಗ್ಯ.
ಅದೇನು ಒಂದು ಹಣ್ಣಿಗೆ ಬೆಂಗಳೂರಿನಾಗ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಐತಂತ್ರಿ ಅದು.
ಹಾಂ, ರೇಟ್ ಜಾಸ್ತಿ ಉಂಟು ಸರ್.
ಅಂತಾರೆ ಸರ್, ಅಂತಾರೆ.
ಹೌದು.
ನಾವು ಮಾರಿಲ್ಲ ಸರ, ಒಂದು ಸ್ವಲ್ಪ ಆಗಿವಿ ಸರ್, ನಾವು ತಿಂದೀವಿ ಅಷ್ಟೇ ರೀ.
ಹಾಂ ಹಾಂ ಓಕೆ.
ನಾವು ಮಾರಕ್ಕೆ ಹೋಗಿಲ್ಲ ಎಲ್ಲಿ ರೀ, ನಾವು ತಿಂದೀವಿ ಅಷ್ಟೇ ರೀ, ನಾವು ಮಾರಿಲ್ಲ, ಪ್ರಯತ್ನ ಮಾಡ್ಲಿಕ್ಕೆ ಹೋಗಿಲ್ಲ ರೀ ಸರ್.
ಹಾಂ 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 ಓಕೆ ಓಕೆ. ಹ್ಞೂ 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 ಓಕೆ.
ಜ ಇಲ್ಲ ಜಾಪಳ ಒಂದು ಉಳ್ದ ಸರ್.
ಓ ಸೀಬಿಕಾಯಿ.
ಇದು ಭಾಳ ಮಿಸ್, ಭಾಳ ರೇರ್ ಸರ್. ಈಗ ನಮ್ಮ ಒಂದೂರ ಎಂಬತ್ತು ಗಿಡದಾಗ ಹುಡುಕಾಡಿದ್ರೆ ಭಾಳ ಮಾಡೋದು ಒಂದು ನಾಲ್ಕು ಕೆ ಜಿ ಸಿಗ್ಬೇಕು, ಭಾಳ ಕಷ್ಟ ಸರ್.
ಹಾಂ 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 ಯಾಕ್ರಿ ಸೀಸನ್ ಇಲ್ಲನ್ರಿ ಈಗ?
ಕಾಯಿ ಸೀಸನ್ ಮುಗೀತು ಸರ್, ಮುಗೀತು ಸರ್ ಸೀಸನ್.
ಸೀಸನ್ ಮುಗೀತಾ? ಓಕೆ. ಹಾಂ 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 Okay okay.
Season ಮುಗಿತು ಸರ್. ಈ ಕಡೆ ಅಷ್ಟು ಮಾವಿನ ಗಿಡ ಸರ್,
ಹಾಂ ಹಾಂ.
ಸೀತಾಫಲ ರೀ.
ಲಕ್ಷ್ಮಣ ಫಲ, ರಾಮ ಫಲ, ಸೀತಾಫಲ ರೀ,
ಓಕೆ
ಹ್ಞೂ
ಅಷ್ಟು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿ ಸರ್.
ಓಕೆ.
ಇಲ್ಲಿ ಎಲ್ಲ ಪ್ರತಿ ಸೀಸನ್ನಾಗೂ ಒಂದು ಕಾಯಿ ಇರ್ಬೇಕು ನಂಬಲ್ಲಿ ಅಂತ ವಿಚಾರ ಸರ್.
ರಾಮಫಲ, ಸೀತಾಫಲ. ಓಹೋ.
ಎಲ್ಲ ಸೀಸನ್ನಾಗೂ
ಇವು ಚಿಕ್ಕು ಸರ್, ಇವು ಚಿಕ್ಕು ಅದಾವ ಸರ್.
ಓಕೆ.
ಚಿಕ್ಕು ಅಷ್ಟು ಸ್ಟ್ಯಾಂಡೇ ಆಗಿಲ್ಲ.
ಚಿಕ್ಕುರಿ. ಹಾಂ ಹಾಂ.
ಹ್ಞೂ ಸುಮ್ಮ ಅಷ್ಟೇ ಹಾಕಿ ಸರ್.
ಒಟ್ಟು ಅದನ್ನ ಹಾಕಿರಿ.
ಹಾಕಿ ಸರ್, ಅದು ಸ್ವಲ್ಪ ಇದಾಗಿಲ್ಲ ಸರ್.
ಸುಮ್ಮ ಸುಮ್ಮ ಮನೆ ಬಿಡ್ತಕ್ಕಂತ ಹೆಂಗೆ ರೀ, ಅದೇನು ಮಾರ್ಕೆಟ್ ಇದು ಮಾಡೋದಿಲ್ಲಲ್ಲ.
ಹಾಂ ಹಾಂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ.
ಹ್ಞೂ
ನೀರು ಎಷ್ಟು ಗಂಟೆಗೆ ಬಿಡ್ತೀರಿ? ದಿನ ಬಿಡ್ತೀರಿ?
ಸರ ನಿಂಬೆ ಗಿಡಕ್ಕಂತ ಸರ ಈಗ ಇಲ್ಲಿವರೆಗೂ ನಿನ್ನೆ ಇವತ್ತಿನ ನಿನ್ನೆ ಬಿಸಿಲು ಇವತ್ತಿನ ಬಿಸಿಲು ಚೇಂಜ್ ಸರ್.
ಹಾಂ
ನಿನ್ನೆ ಕಡಿಮೆ ಸರ್, ಇವತ್ತು ಜರ ಜಾಸ್ತಿ ಬಿಸಿಲು ಸರ್.
ಹಾಂ ಹಾಂ ಹಾಂ. ಜಾಸ್ತಿ ಇದೆ. ಹಾಂ ಹಾಂ.
ಇಲ್ಲಿವರೆಗೂ ಸರ್ ವಾರದಾಗ ಒಂದು ಟೈಮ್ ಕೊಡ್ತೀವಿ ಸರ್.
ಓಕೆ.
ವಾರದ ಎರಡು ಟೈಮ್ ಎರಡು ಗಂಟೆ ಕೊಟ್ಟರೆ ಸಾಕು ಸರ್ ಅದಕ್ಕೆ.
ಹ್ಞೂ ಹ್ಞೂ. ವಾರಕ್ಕೆ.
ಹಾಂ ರೀ, ವಾರದಾಗ.
ಓಕೆ. ಹ್ಞೂ ಹ್ಞೂ.
ಈಗ ನಾವು ಸರಾಸರಿಪ್ಪ ಅಂದ್ರೆ ಐದು ದಿನ ಕೊಡಬೇಕು ಸರ್ ನೀರು.
ಹಾಂ ಹಾಂ ಹಾಂ.
ಈಗ ಐದು ದಿನ ಕೊಡ್ಬೇಕು ರೀ. ಮತ್ತು ಈಗ ಬ್ಯಾಸಿಗೆ ಫುಲ್ ಬ್ಯಾಸಿಗೆ ಏಪ್ರಿಲ್ ಮೇ ಬರ್ತದೆ ಸರ್.
ಓಕೆ. ಎಷ್ಟು ಒಂದು ಎರಡು ತಾಸು ಆನ್ ಮಾಡಿದ್ರೆ ಎಂಟೈರು ಹೊಲಕ್ಕಾಗತ್ತೆ ರೀ?
ಇಲ್ಲ ಸರ್, ನಿಂಬೆ ಗಿಡಕ್ಕೆ ಆಗುತ್ತೆ ಸರ್. ನಾಲ್ಕು ತಾಸು ಬೇಕು ಸರ್ ನಿಂಬೆ ಗಿಡಕ್ಕೆ.
ಹಾಂ ಹಾಂ. ನಾಲ್ಕು ತಾಸು. ಓಕೆ.
ಎರಡು ಸ್ಟೆಪ್ ಎರಡು ಸ್ಟೆಪ್ನಾಗ ಬರ್ತದೆ ಸರ್.
ಹಾಂ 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 ಹಾಂ.
ಒಂದು ಸ್ಟೆಪ್ನಾಗ ಏನಾದ ಸರ್, ಒಂದೂರ ಐವತ್ತು ಗಿಡ ಒಂದೂರ ಎಪ್ಪತ್ತು ಗಿಡ ನೀರು ಕುಡಿತದೆ ಸರ್.
ಹಾಂ.
ಒಂದು ಸ್ಟೆಪ್ ಒಂದು ಸ್ಟೆಪ್ನಾಗ ಎರಡು ಸ್ಟೆಪ್ನಾಗ ಎರಡು ಕಂಪ್ಲೀಟ್ ಆಗ್ತದೆ ಸರ್.
ಓಕೆ ಓಕೆ. ಹಾಂ ಹಾಂ ಹಾಂ. Okay okay.
ಇದೇನಾದ ಒಂದಿನ ಚಾಲು ಮಾಡ್ತೀವಿ ಸರ್ ಪೂರ ಇದ್ರ ಒಂದಿನ ಪೂರ ಜಾಪ ಚಾಲು ಮಾಡ್ದಲ್ಲ ಸರ್.
ಹಾಂ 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 ಹಾಂ.
ಒಂದಿನ ಇದು ಒಂದು ಎರಡು ಸ್ಟೆಪ್ ಮಾಡ್ಕೊಂಡು ಸರ್.
ಓಕೆ. ಹಾಂ ಹಾಂ.
ಅದು ಅರ್ಧ ಪಾರ್ಟ್ ಬೇರೆ, ಇದು ಪಾರ್ಟ್ ಬೇರೆ ರೀ. ಈ ಕಡೆ ಪಾರ್ಟ್ ತೋಟಿ ಮಾಡ್ಕೊಂಡ್ಬಿಟ್ಟು ಸರ್ ಇವಕ್ಕೆ ರೀ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ.
ಇದೊಂದು ಪೂರ ತಿಗಳು ತೊಯ್ತದೆ ರೀ.
ಓಕೆ.
ಮತ್ತು ಆ ಕಡೆ ಬೇಕಾದ್ರೆ ಇದು ಬಂದ್ ಮಾಡ್ತೀವಿ, ಆ ಕಡೆ ಚಾಲು ಮಾಡ್ಕೊಂಡ್ಬಿಟ್ಟು ಸರ್.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ಈ ಟೈಪ್ ಮಾಡ್ಕೊಂಡ್ಬಿಟ್ಟು ಹಾಂ ಕನೆಕ್ಷನ್ ಒಂದ್ರೊಳಗೆ ನಡೀತು ಸರ್.
ಒಂದಕ್ಕೆ ಎರಡು ಥರ ಕನೆಕ್ಷನ್ ಮಾಡಿಬಿಟ್ಟಿರಿ. ಓಕೆ ಓಕೆ.
ಇದು ಬಂದ್ ಮಾಡ್ಕೊಂಡು ಚಾಲು ಮಾಡ್ಕೊಂಬಂದು ಸರ್ ಅಷ್ಟೇ.
ಹಾಂ ಹಾಂ. Okay okay.
ಇವು ಮಾವು ಸರ್, ಇವರು ಮಾವು ಈ ವರ್ಷ ಸರ್ ಹೋದ ವರ್ಷ ಕಾಯ್ದು ಹೂವದಿಲ್ಲ ಸರ್.
ಓ ಹೋ ಹೋ, ಏನು ಹೂ ಇದು!
ಹಾಂ ಗಿಡ
ಮೋಸ್ಟ್ಲಿ ಆ ನಿಂಬಿಕಾಯಿ ಹೇಳಿದ್ರಲ್ಲ ಹಂಗಾಗತ್ತನಪ್ಪ ಇದು.
ಏನೋ ಹೇಳ ಬರತ್ತೆ ಸರ್, ಏನೋ ಹಣೆ ಬರ ಸರ್, ಹಣೆ ಬರ ಸರ್.
<laughs> ಏ ಮಣ್ಣು ಬಿಡ್ರಿ ನಿಮ್ದು.
ಮುಂದೆ ಏನೋ ಸರ್ ಕಾಯಿ ಬಿಡಕ್ಕೆ ಕಚ್ಚಕತ್ತ ಸರ್.
ಹಾಂ. ಅಬ್ಬಬ್ಬಬ್ಬ, ಸೂಪರ್.
ಸಣ್ಣ ಸರ್ ಕಾಯಿ ಕಚ್ಚಕತ್ತ ಮಾವು ಸರ್.
ಹಾಂ. ಓಕೆ ಓಕೆ ಓಕೆ. ಹಾಂ ಹಾಂ. ಮಾವಿನಕಾಯಿ.
ಕಾಯಿ ಕಚ್ಚಕತ್ತ, ಇಲ್ಲೂ ಕಚ್ಚಕತ್ತ ಸರ್, ಇದು
ಹಾಂ ಹಾಂ ಹಾಂ. ಓ, ಇಲ್ಲಿ ಇಲ್ಲೈತೆ ಇಲ್ಲೈತೆ.
ಜಾಸ್ತಿ ಕಚ್ಚಕತ್ತ ಸರ್ ಇದು.
ಹಾಂ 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 ಹಾಂ.
ಅಲ್ಲಿ ಒಳಗೆ ಏನೋ ದೊಡ್ಡ ಗಿಡ ಅದ ಸರ್, ಇದಕ್ಕಿಂತ ಹಳಿ ಗಿಡ ಸರ್ ಅದು.
ಏ ಸೂಪರ್.
ಇದನ್ನ ಸಣ್ಣ ಗಿಡ, ಎರಡು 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 ವರ್ಷ ಗಿಡ ಇದೆ ಸರ್ ಇದು.
ಹಾಂ ಹಾಂ ಹಾಂ. ಓಹೋ. ಓಕೆ.
ಆ ಒಳಗಿನ ಈಗ ಕಾಯಿ ಅದು ಸ್ವಲ್ಪ ಅವಕ್ಕೂ ಏನಾಗಿತ್ತು ನಾವು ಸರಿಯಾಗಿ ಬರಕತ್ತ ಸರ್ ಇದು.
ಹಾಂ ಹಾಂ ಹಾಂ. Okay, very nice.
ಒಂದು ಸಲ ಹೆಬ್ಬಾವು ರೀ, ಹೆಬ್ಬಾವು ಇಲ್ಲಿ ಬ ಇವರು ಮತ್ತು ಹುಮ್ನಾಬಾದ್ ಬಂತು ಅನ್ನೋರು ಬೀದರ್ದವರು ಕಟಾವು ಮಾಡ್ಕೇಸಿ ಅವ್ರು ಹೇಳಿದ್ರು, ಎಷ್ಟೋ ಗಿಡಗಳು ಕಡ್ದು ಹೆಬ್ಬಾವು, ಆದರೆ ನಿಂಬಲ್ಲಂತ ಹೆಬ್ಬಾವು ಸಿಕ್ಕಿಲ್ಲ.
ಹಾಂ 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 ಹಾಂ
ಅದು ಒಳಗೆ ಏನದು ಕೆಂಪು ಕಲರ್ ಆಗಿ ಸರ್, ಕೆಂಪು ಇದು ಸಿಗ್ಗ ಗಂಧ ಇದು ಬರ್ತದೆ ರೀ, ಆ ರಕ್ತ ತಿಂದ ಹೆಂಗೆ ಕೆಂಪು ಇರ್ತಲ್ಲ ಆ ಟೈಪ್ ಒಟ್ಟು ಗಿಡಗಳು ರೀ.
ಹಾಂ ಹಾಂ. ಓ ಹೋ ಹೋ. ಹ್ಞೂ. ಹೌದು. ಹಾಂ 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 ಹಾಂ.
ನಮ್ಗೆ ಅದು ಐಡಿಯಾನೇ ಇರಲಿಲ್ಲ, ಐಡಿಯಾ ಇರಲಿಲ್ಲ. ಸುಮ್ಮನೆಪ್ಪ ರೇಟು ಹೆಚ್ಚು ಕಮ್ಮಿ ಕೊಟ್ಟು ಅಂತೇಳಿ ನಮ್ಗೆ ಒಟ್ಟು ಜಲ್ದಿ ಖಾಲಿ ಆಗ್ಬೇಕಾಗಿತ್ತು ಜಾಗ.
ಓಕೆ ಓಕೆ. ಖಾಲಿ ಆಗಬೇಕಾಗಿತ್ತು. ಹಾಂ
ಹಿಂಗೆ ದೊಡ್ಡ ಭಾಳ ಹೈಟ್ ಹೋಗಿ ಕೊಂಡಬಟ್ಟಿ ಇಪ್ಪತ್ತೈದು ಮೂವತ್ತು ಫೀಟ್ ಹೈಟ್ ಇದ್ವು ರೀ ಇವು.
ಹಾಂ ಹಾಂ. ಅಬ್ಬಬ್ಬ. ಹಾಂ
ಅವಕ್ಕೆ ಜಲ್ದಿ ಖಾಲಿ ಆಗ್ಬೇಕಂತೇಳಿ ಕೊಟ್ಟೆವು.
ಹಾಂ ಹಾಂ.
ಆ ಲೇಬರ್ ಹೇಳ್ತಾರೆ ಆಮೇಲೆ ನಮಗೆ, ನೋಡ್ರಿ ಇಂಥ ಸ ಇವು ಹೆಬ್ಬಾವು ನಾವು ಎಲ್ಲೋ ಎಷ್ಟೋ ಕಡ್ದೀವಿ, ಈ ನಮ್ಮನ್ನ ಸಿಕ್ಕಿಲ್ಲ.
ಹೆಬ್ಬೇವು. ಹಾಂ ಹಾಂ
ಈ ಭೂಮಿ ಗುಣದ ಮೇಲೆ ಇವು ಯಾವ್ಯಾವ ಗಿಡ ಹತ್ರಿ ಇವಾಗ ಚ ಇವು ನೋಡಿದವರು ಶ್ರೀಗಂಧ ಹಚ್ಚಿ ನೋಡಿ, ಈ ಶ್ರೀಗಂಧ ಎ ಒನ್ ಗಿಡ ಹತ್ತದ ನಿಮ್ಮ ಜಾಗದಾಗ ಅಂತ ಹೇಳೋದು.
ಹಾಂ ಹಾಂ. ಓಕೆ ಓಕೆ. ಹಾಂ ಹಾಂ.
ನಂಗೆ ನಾವು ಅಷ್ಟು ಐಡಿಯಾ ಇಲ್ಲಪ್ಪ ನಾ ಅಂದ.
ಓಕೆ ಓಕೆ. <laughs> ಹಾಂ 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 ಹ್ಞೂ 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 ಬೈ ಚಾನ್ಸ್ ನಿಮ್ಗೆ ಮೊದಲ ಗೊತ್ತಾಗಿದ್ರೆ ಇನ್ನೂ ಒಳ್ಳೆ ರೇಟ್ ಕೊಡ್ಬೋದಿತ್ತು.
ಇಲ್ಲ ಅದು ಗಿಡ ಹೇಳ್ದವ. ಅದು ಗುಜರಾತ್ಗೆ ಏನಪ್ಪ ಅಂದ್ರೆ ಆ ಫ್ಯಾಕ್ಟ್ರಿಗೆ ಆ ಮಾಲೆ ಬಂದಿಲ್ಲ ಅಂತ. ಅದು ಇಲ್ಲಿ ಹೈದರಾಬಾದ್ ಬಂದಾಗ ಏ ಒಳ್ಳೆ ರೇಟ್ ಸಿಗ್ತಾರೆ.
ಸಿಗ್ತೀವಿ ಸರ್.
ಅವು ಹೇಳ್ದವ
ಹಾಂ ಹಾಂ
ನಾ ಮಾಹಿತಿ ಇಲ್ಲ ಸರ್, ಮೇನಂದ್ರೆ ಮಾಹಿತಿ ಇಲ್ಲ ರೀ.
ನಮಗೆ ಮಾಹಿತಿ ಇದ್ದಿಲ್ಲ, ಮಾಹಿತಿ ಇಲ್ಲದಕ್ಕೆ ಅದು ಸ್ವಲ್ಪ ಇದಾಗ್ಯದ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಅನ್ನಿ ಕರೆ ಕರೆ ಹಾಂ ಓಕೆ ಹಾಂ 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 ಓಕೆ ಹ್ಞೂ
ಅದು ನಮಗೇನು ಲಾಸ್ ಮಾಡಿಲ್ಲ ಬಿಡ್ರಿ, ಅದು ಲಾಸ್ ಮಾಡಿಲ್ಲ. ಅದಕ್ಕೆ ಮೇಂಟೈನ್ ಏನಿಲ್ಲ, ನೀರಿಲ್ಲ ಏನಿಲ್ಲ, ಗೊಬ್ಬರ ಇದೇ ಗೊಬ್ಬರ ಗೊಬ್ಬರ ಅದನ್ನು ಏನಪ್ಪ ಅಂದ್ರೆ ಒಂದು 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 ಎರಡು ಲಕ್ಷ ಆಯ್ತೇನಪ್ಪ, ಎರಡು ಲಕ್ಷ ಕಮ್ಮಿ ಆಯ್ತು, ಎರಡು ಮೂವತ್ತಾಗಿದೆ
ಎರಡು ಎರಡು ಮೂವತ್ತೇನು ಆಗಿತ್ತು
ಎರಡು ಮೂವತ್ತು ಎಲ್ಲ ಮರಕ್ಕೂ ಸೇರಿ.
ಸರ್.
ಎಲ್ಲ ಮರಕ್ಕೆ ಸರ್. ಆ ಕಟಾವಂಗಿಲ್ಲ ಎಲ್ಲ ಅವ್ರದೇ ಸರ್, ನಮ್ದೇನು
ಓಕೆ ಎಲ್ಲ ಅವ್ರದ್ದು.
ಎಲ್ಲ ಅವ್ರದ್ದು ಸರ್, ನಮ್ದು ಏನಿಲ್ಲ.
ನಮ್ದೇನು ಖರ್ಚಿಲ್ಲ ಸರ್.
ಹಾಂ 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 ಓಕೆ ಓಕೆ ಹಾಂ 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 ಓಕೆ ಹ್ಞೂ
ಅವ್ರ ಕಡೆಯಿಂದ ಲೇಬರ್ ಬಂತು, ಗಾಡಿ ಟ್ರಾನ್ಸ್ಪೋರ್ಟೇಷನ್ ಬಂತು, ಎಲ್ಲರ ಕಡೆ. ನಮ್ದು ಏನಿಲ್ಲ ಸರ್, ನಮ್ಗೆ ಅಷ್ಟು ಕೊಡಬೇಕು. ಟನ್ ಟನ್ ಮಾತಾಡಿದ್ವಿ ಸರ್ ನಾವು.
ನಾವು ಮೂರುವರೆ ಸಾವಿರ ಒಂದು ಟನ್ ಮಾಡಿದ್ದೀವಿ ಸರ್.
ಹ್ಞೂ
ಭಾಳ
ಭಾಳ ಕಡಿಮೆ
ಸೊ ಈಗ
ರೇಟ್ ಇತ್ತು,
ರೇಟ್ ಮಾರಿ ಸರ್ ನಾವು,
ಹಾಂ ಹಾಂ
ನಮ್ಗೆ ಅದು ಐಡಿಯಾ ಇಲ್ಲ,
ಅಂದ್ರೂ ಕಮ್ಮಿ ಮಾಡಿ ಸರ್, ಅಂದ್ರೆ ಭೀ ಕಡಿಮೆ ಮಾರಿ ನಾವು ರೀ.
ಓಕೆ ಹ್ಞೂ ಹ್ಞೂ
ನಮ್ಗೆ ನಾಲೆಜ್ ಇಲ್ಲ ಸರ್ ಅದ್ರ ಬಗ್ಗೆ, ಮಾಹಿತಿ
ಓಕೆ
ನಾಲೆಜ್ ಇಲ್ಲಕ್ಕೆ ಆ ಟೈಪ್ ಆಗ್ಯದ
ಇದ್ದಿಲ್ಲ. ಅದು ಮೇನೇ ಸಮಸ್ಯೆ, ನಮಗೇನು ತೊಂದರೆ ಇಲ್ಲ ಸರ್ ರೀ.
ಹಾಂ ಹಾಂ
ಇದು ಸರ್.
ಅದ್ರ ಸಂಬಂಧ ನಿಂಬೆ ಗಿಡ ಹಿಂದಕ್ಕೆ ಬಿದ್ದಿದೆ ಸರ್ ನಮಗೆ,
ಸರ್
ಓಕೆ ಓಕೆ ಹಾಂ
ಬೆಳವಣಿಗೆ ಕಮ್ಮಿ ಆಗಿತ್ತು ರೀ.
ಇವು ಲಕ್ಷ್ಮಣ ಫಲ ನೋಡಿ ಸರ್.
ಓ ಲಕ್ಷ್ಮಣ್ ಪಲ್ಲ ಇದೊಂದು.
ಹಾಂ, ಇದಕ್ಕೆ ಕಾಯಿ ಆಗಿವು, ಒಂದು ನಾಲ್ಕು ಕಾಯಿ ಆಗಿವು.
ಹಾಂ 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 ಓಕೆ ಹಾಂ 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 ಹಾಂ
ಬಂದು ತೊಗೊಂಡು ಹೋದ್ರು ಪಾಪ ಅವರು. ಏ ದುಡ್ಡು ಬೇಡ್ರಪ್ಪ ನನಗೆ.
ಅದು ಮೇನ್ ಹೆಬ್ಬೆ ಕಟ್ ಮಾಡಕ್ಕೆ ಸರ್ ಅಂದ್ರೆ ಅದು ನಿಂಬೆ ಗಿಡ ಕುಂಟಿ ತಲತ್ತೀರಿ.
ಹಾಂ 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 ಹ್ಞೂ ಹಾಂ ಕ ಓ ಅಯ್ಯೋ ಬಿಸಿಲು ಬೇಕೇ ಬೇಕು.
ನಿಂಬೆ ಗಿಡ ಅದನ್ನ ನೆಳ್ಳಿ ಸರ್ ಹೆಂಗಂದ್ರೆ ಚಪ್ಪಲ್ ಹಾಕ್ನ ಸರ್, ಟೆಂಟ್ ಹೊಡೆದ್ರೆ ಹೆಂಗಿರ್ತಲ್ಲ ಆ ಟೈಮ್ ನೆಳ್ಳಿ ಸರ್ ಪೂರ ಸರ್. ಗಿಡಕ್ಕೆ ಬಿಸಿಲು ಬೇಕೇ ಸರ್ ಕಂಪಲ್ಸರಿ.
ಹಾಂ ಹೌದ್ರಿ?
ಸ್ಪೆಷಲ್ ನಿಂಬೆ ಗಿಡ ಜಾಸ್ತಿ ಬೇಕು ಸರ್ ಬಿಸಿಲು ರೀ. ಹೌದು ಸರ್, ಬಿಸಿಲು ಹಿಡಿದ್ರೆ ಚೆಂದ ಸರಿಯಾಗಿ ಸರ್ ಅದಕ್ಕೆ ನಿಂಬೆ ಗಿಡಕ್ಕೆ.
ಓಹೋ ಹಾಂ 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 ಹಾಂ
ಹಾಂ, ಹಾಗಾಗಿ ಯಾವಾಗೂ ಬಿಸಿಲು ಬೇಕೇ ರೀ, ಅಂದ್ರೆ
ಯಾವುದಕ್ಕೂ ನಿಮ್ಗೆ ಬಿಸಿಲು ಜಾಸ್ತಿ ಬೇಕು.
ಹಾಂ ಓಕೆ ಹಾಂ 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 ಓಕೆ
ಬಿಸಿಲು ಬೇಕೇ ಬೇಕಲ್ಲ ಸರ್. ಒಟ್ಟ ಒಟ್ಟ ಬಿಸಿಲೇ ಹತ್ತಿಲ್ಲ ಅದಕ್ಕೆ ರೀ, ಬೆಳಕಟ್ಟೆ ಬೀಳೋದ್ರಿ. ಅದ್ರ ಸಂಬಂಧ ನಮ್ಗೆ ಏನಾಯ್ತು, ಇದು ಲಾಸ್ ಅಲ್ಲಕ ಏನಾಕಲ್ಲಕ ಮೊದಲು ಖಾಲಿ ಮೇಡಮ್, ಖಾಲಿ ಮಾಡಿ ಶ್ರೀಗಂಧ ಹಚ್ಚಮ್ಮ ಆ ವಿಚಾರ ಬಂದೀವಿ ಸರ್ ನಾವು.
ಹಾಂ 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 ಹಾಂ
ಹಂಗಾಗಿ ಏನು ಮಾಡಿದ, ಇಲ್ಲಿ ಬಿಡು ಏನೋ ಲಾಸ್ ಆದ ಏನೋ ಆತದ ನಡಿ, ನಾವು ನಮ್ಮ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದಕ್ಕೆ ಆ ಥರ ರೊಕ್ಕ ಬರಕತ್ತಿ ನಮ್ಗೆ ರೀ.
ಓಕೆ
ಆ ಆಸೆಗೆ ಏನು ಮಾಡಿದೆವು, ಇಲ್ಲಿ ಬಿಡು ಕೊಟ್ಬಿಡಮ್ಮ, ಯಾಕೆ ವಿಚಾರ ಮಾಡಲಿಲ್ಲ ಸರ್, ಹಾಗೆ ಕೊಟ್ಬಿಟ್ಟ ಸರ್ ಅದು.
ಹಾಂ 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 ಓಕೆ. ಈಗ ನಿಮ್ಮ ಜವಾಬ್ದಾರಿ ಏನು ಗೊತ್ತಾ?
ಹಾಂ ಸರ್,
ಭೂಮಿ ದೇವರು ನಿಮಗೆ ಇಂಥ ಫಲವತ್ತಾದ ಭೂಮಿ ಕೊಟ್ಟಾರ, ಅದನ್ನ ಕೆಮಿಕಲ್ ಗಿಮಿಕಲ್ ಹಾಕ್ಲಾರ್ದೆ ಉಳಿಸ್ಕೋಬೇಕು ನೀವು ಅಷ್ಟೇ.
ಹಾಂ ಸರ್. ಸರ್ ಅದು ಮಾಡಲ್ಲ ಸರ್, ನಾ ಕೆಮಿಕಲ್ ಹಾಕಲ್ಲ ಏ ಇಲ್ಲ ಸರ್, ಅದೇ ಅದೇ ಸರ್ ನೋಡ್ರಿ
ಹಾಂ
ಕೆಮಿಕಲ್ ಮುಡ್ಸ್ಕೊಂಬಾರ ಸರ್
ಸರ್, ರೊಕ್ಕ ಸರ ರೊಕ್ಕ ಗಳಿಸ್ಬೋದು ಸರ.
ಹಾಂ ಯಾಕೆಂದ್ರೆ ನಾನು ಫಸ್ಟ್ ಟೈಮ್ ಅಷ್ಟು ಹೂವು ಮಾವಿಂದ ನೋಡಿದ್ದು ನಾನು ಹೂವು ಅಷ್ಟು ಸಣ್ಣ ಗಿಡದಾಗ ಒಬ್ಬ ಸಕ್ಕತ್ತಾಗಿದೆ ಮಾತ್ರ.
ಸರ್ ನಾ ಮಾಡಲ್ಲ ಸರ್, ಎಣ್ಣೆ ಹೊಡಿಲ್ಲ ಸರ್, ಹುಲ್ಲಿನ ಎಣ್ಣೆ ಇಲ್ಲ ಸರ, ಯೂರಿಯಾ ಇಲ್ಲ, ಡಿ ಎ ಪಿ ಇಲ್ಲ. ಮತ್ತು ಈ ವರ್ಷ ಟ್ಯಾಕ್ಟ್ರಿ ಟ್ಯಾಕ್ಟ್ ತಿಪ್ಪಿ ಗೊಬ್ಬರ ಹೊಡ್ಸೋಬೇಕು ಸರ್ ನಾ.
ಹಾಂ ಹಾಂ
ಒಂದು ಸರಾಸರಿ ಒಂದು ಹದಿನೈದು ಟ್ರಿಪ್ಪರ ಬೇಕು ನನಗೆ ರೀ.
ಓಕೆ ಓಕೆ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮಾವಿನ ಗಿಡಕ್ಕೆ ಕೊಡಬೇಕು, ನಿಂಬೆ ಗಿಡಕ್ಕೆ ಕೊಡ್ಬೇಕು ರೀ.
ಹೌದು.
ಜಾಪುಣ ಈ ವರ್ಷ ಕೊಡಂಗಿಲ್ಲ ಸರ್. ಈ ವರ್ಷ ಸ್ವಲ್ಪ ತಕೊಂಡು ಜಾಪುರ ಗಿಡ ಹಾರ್ವೆಸ್ಟ್ ಕಟಿಂಗ್ ಮಾಡ್ಕೋತೇನೆ ರೀ.
ಹಾಂ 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 ಓಕೆ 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 ಹ್ಞೂ ಓಕೆ.
ಕಟಿಂಗ್ ಮಾಡ್ಕೊಂಡು ಸಣ್ಣ ಮಾಡ್ಕೊಂಡು ಗಿಡ ಕಟ್ ಮಾಡ್ಕೊಂಡು, ಯಾಕೆ ದೊಡ್ಡ ಆಗ್ಯಾವ ಸರ್. ಈ ವರ್ಷ ಮಾಡ್ಬೇಕಂದ ಆದ್ರೆ ಸ್ವಲ್ಪ ಕೆಲಸ ಹೆಚ್ಚಿಗೆ ಆಗಿವಿ ರೀ. ಆ ಕಡೆ ಆಫೀಸ್ ಕೆಲಸನೂ ಈ ಕಡೆ ಇವ್ರ ಕೆಲಸ ಹೆಚ್ಚಿಗೆ ಆಗಿವು. ನಿಂಬೆ ಗಿಡ ಮೇಂಟೈನ್ ಮಾಡ್ಕೊಂಡು ಸರ್ ಈ ವರ್ಷ ಸರ್.
ಆಫೀಸ್ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರುತ್ತೆ ರೀ?
ನಮ್ದು ಆಫೀಸ್ ಹೆಂಗೆ ಸರ, ಕನ್ twenty four in seven sir ನನ್ನ ಡ್ಯೂಟಿ ನಮ್ದು ರೀ.
ಹೌದು ರೀ?
ಹಾಂ ರೀ, ರಾತ್ರಿ ಫೋನ್ ಮಾಡಿದ್ರೆ ಎದ್ದು ಹೋಗ್ಬೇಕು ನಾವು ರೀ.
ಅದೆಂಥ ಕೆಲಸ ರೀ?
ಈಗ ಹೆಂಗೆ ಸರ, ಗ್ರಾಮ ಸಾಕು ಸರ.
ಏನಂತ ಕೆಲಸ ರೀ ಅದು?
ಈ ಊರಾಗ ಏನೋ ಆಯ್ತು ಅಂತ ತಿಳ್ಕೊ ಸರ್, ಈ ಮಳೆಗಾಲ ಇರ್ತದೆ
ಗ್ರಾಮ ಸಹಾಯಕರು. ಗ್ರಾಮ ಸಹಾಯಕರು
ರೆವಿನ್ಯೂ ಡಿಪಾರ್ಟ್ಮೆಂಟ್
ಸರ್, ರೆವಿನ್ಯೂ ಡಿಪಾರ್ಟ್ಮೆಂಟ್.
ಅಲ್ಲ, ಗ್ರಾಮ ಸಹಾಯಕರು ಅಂತ ಏನು ಏನು ಕೆಲಸ ರೀ?
ಹಾಂ ಸರ್,
ಗ್ರಾಮ ಸಹಾಯಕರ ಜವಾಬ್ದಾರಿ ಏನಿರುತ್ತೆ ರೀ?
ಜವಾಬ್ದಾರಿ ಸರ್ ನಮ್ಮದು ಕಂದಾಯ ಇಲಾಖೆದೇ ಬರ್ತದೆ ಸರ್ ನಾವು ರೀ.
ಕಂದಾಯ ಇಲಾಖೆ ಒಳಗೆ.
ಹ್ಞೂ ನಮ್ಮ ಗ್ರಾಮ ಸ ಅಂದ್ರೆ ಮೂ ಊರನ್ನ ಮೂಲ ಏನಿರ್ತಲ್ಲ ಸರ್, ನಮಗೆ ಗೊತ್ತಿಲ್ಲ ಸರ್.
ಹಾಂ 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 ಹಾಂ
ಯಾರ ಸರಿ ನಂಬರ್ ಎಲ್ಲಿ ಅದ ರೀ, ಯಾರ ಮನೆ ಎಲ್ಲಿ ಅದ, ಯಾರ ಮನ್ಯಾಗ ಎಷ್ಟು ಜನ ಅರ ರೀ, ಮೂಲ ನಮಗೆ ಗೊತ್ತಿರ್ತಾರೆ.
ಹಾಂ ಹಾಂ ಹ್ಞೂ ಹಾಂ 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 ಓ ಓಕೆ ಓಕೆ
ಈಗ ಹೊರಗಿಂದ ಡ್ಯೂಟಿ ಮಾಡಿ ಬಂದ್ರೆ ಗೊತ್ತಿರಂಗಿಲ್ಲ ರೀ.
ಇದು ಮಾಹಿತಿ
ಹಿಂಗೆ
ಹಾಂ ಹಾಂ
ಕೊಡ್ಬೇಕು ಸರ್
ಮಾಹಿತಿ ಕೊಡೋದು ಅದೇ ಮೇನ್ ಸರ್ ನಮ್ಮ ಕೆಲಸ ರೀ.
ಹಾಂ ಓಕೆ ಓಕೆ.
ಸರ್ಕಾರಕ್ಕೆ. ನಮ್ಮ ಮೇನ್ ಫೌಂಡೇಶನ್ ಅಂದ್ರೆ ಗ್ರಾಮ ಶಾಖೆ ಸರ್.
ಓ ಯಾವುದೇ ಮನೆಯಲ್ಲಿ ಹುಟ್ಟು ಸಾವು ಆದರೂ ನೀವೇ
ಗ್ರಾಮ ಸಾಹೇಬ್. ಹಾಂ ಸರ್,
ಎಲ್ಲ ಇವ್ರೆ, ಎಲ್ಲ
ಮಾಹಿತಿದಾರರು,
ಹುಟ್ಟು ಹಿಡಿದು ಸಾವಿನ ತನಕ ನಮ್ಮಲ್ಲಿ ಮಾಹಿತಿ
ಇವ್ರೆ.
ನೀವೇ ಮಾಹಿತಿದಾರರು.
ಇರ್ತದೆ ಸರ್, ಮಾಹಿತಿದಾರರು ಸರ್. ಆ ಟೈಪ್ ಸರ್ ನಮ್ಮಲ್ಲಿ ಇರುತ್ತೆ ಸರ್.
ಓಕೆ, ಒಂದು ಬೋರ್ ಹಾಕಿದ್ರೆ ಅದ್ರ ಲೆಕ್ಕ ನಿಮ್ಗೆ ಗೊತ್ತಿರತ್ತೆ.
ಓ ಹಾಂ ಹಾಂ ಹಾಂ
ಇವರೆಲ್ಲ ಬೋರ್ ಹಾಕ್ಯಾರ, ಇವರೆಲ್ಲ ತೀರ್ಕೊಂಡ್ರೆ ಇವ್ರು ಇವ್ರು ಇವ ಸಿಡ್ಲು ಬಿದ್ದು ಸತ್ರು ನಾವು ಫಸ್ಟ್ ನಾವೇ ಹೋಗಿ ಮಾಹಿತಿ ಕೊಡ್ಬೇಕು. ಮತ್ತು ಹಳ್ಳ ಬಂದರು ಈಗ ಹಳ್ಳ ಬರ್ತದೆ ಸರ್, ಹಳ್ಳ ಬಂದಾಗ ಏನು ನಾಲ ನರಿ ಬಂದಾಗೂ ನಾವೇ ಇರ್ಬೇಕಾಗ್ತದೆ.
ಓಹೋ ಹಾಂ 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 ಓಕೆ.
ಬ ಇರ್ಬೇಕು ಸರ್, ಒಟ್ಟು ಮಾಹಿತಿ ಕೊಡ್ಬೇಕು ಸರ್ ನಾವು.
ಸೊ ನೀವು ನಿಮ್ಮ ನೀವೇನು ಮಾಹಿತಿ ಕೊಟ್ಟರೆ ಅದಕ್ಕೆ ಪ್ರತಿಕ್ರಿಯೆ ಕೊಡ್ತಾರಾ ಅಥವಾ ಅವ್ರ ಜವಾಬ್ದಾರಿ ಅದು?
ಕೊಡ್ತಾರೆ ಸರ್, ಎಲ್ಲ ಸರ್ ಕೊಡ್ತಾರೆ ಸರ್, ಕೊಡ್ತಾರೆ ಸರ್.
ಹ್ಞೂ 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 ಓಕೆ,
ಎಲ್ಲ ಕೆಲಸ ಅವ್ರು ಯಾರು ಮಾಡ್ತಾರೆ ಸರ್.
ಏನೇನು ಮಾಹಿತಿ ಬೇಕಾದ್ರೆ ಇವೇ ಫೋನ್ ಹಚ್ತಾರೆ ಪ್ರತಿಯೊಂದು ಸರ್.
ರೈಟ್ ರೈಟ್. ಹಾಂ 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 ಓಕೆ.
ಹುಟ್ಟು ತಿಳ್ಕೊಂಡು ಸಾವು ತನ ಇವ್ರು ಕೊಡ್ತಾರೆ ನೋಡ್ರಿ.
ಇದು ನುಗ್ಗೆ ಸರ್, ಇದು ನುಗ್ಗಿನ ಸಣ್ಣ ಸರ್ ನಾ ರೀ ಕಾಯಿ ಯಾವಾಗ ಸರ್
ಹಾಂ ಓಕೆ. ಹಾಂ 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 ಸಣ್ಣಾಗಿದೆ.
ಸಣ್ಣ ಸರ್ ನಾವು ಇವಾಗ ಫಸ್ಟ್ ವರ್ಷ ನುಗ್ಗಿ ಸರ.
ಓಕೆ ಓಕೆ. ಅದು ಎಷ್ಟು ನುಗ್ಗಿಕಾಯಿ ಬಿಟ್ಟ ನೋಡ್ರಿ.
ಇನ್ನ ಇನ್ನ ಇದು ನಾ ದಪ್ಪ ಸರ, ಇದು ನಾನು ತೋರಿಸ್ತೀನಿ ಸರ್ ನಿಮ್ಗೆ.
ಇದು ದಪ್ಪ ಆಗತ್ತನ್ರಿ ಇದು? ಹಾಂ, ಅಲ್ಲಿ ನೋಡಿದೆ ಸಖತ್ ದಪ್ಪ ಐತೆ ಅಲ್ಲೇ.
ಸಕ್ಕ ದಪ್ಪ ಸರ ಅಲ್ಲಿ ಯಾವ ಸರ್ ಇದಾರೆ ಅದು ದಪ್ಪ ಆದ ಸರ್ ಏನಪ್ಪ ಸರ್ ಅದು ಅದು ಸ್ವಲ್ಪ
ಹಾಂ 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 ಕರೆಕ್ಟ್ ಕರೆಕ್ಟ್. ಹಾಂ, ಅಲ್ಲ ಇದನ್ನು ಯಾಕೆ ಹಂಗೆ ಬಿಟ್ರಿ? ಕಿತ್ತು ಮಾರ್ತಾರಲ್ಲ ಇದನ್ನ ಆ್ಯಕ್ಚುಲಿ ಇದು.
ಇಲ್ಲ ಸರ್, ನಾವು ಮಾರಂಗಿಲ್ಲ ಸರ್, ಈಗ ಬಿಟ್ಬಿಟ್ಟು ಸರ್ ಮಾರಾದ್ರಿ. ಯಾಕಂದ್ರೆ ಸರ ಸ್ವಲ್ಪ ಆತ ಸರ್, ಇವು ಮಾರ್ಲಕ್ಕೆ ಹೋಗ್ಬೇಕಾದ್ರೆ ಟೈಮ್ ಬೇಕು ರೀ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಟೈಮ್ ಹಳ್ಳಿ ಹೋಗಿ ಮಾರ್ಬೇಕಾದ್ರೆ ಸ್ವಲ್ಪ ಇರ್ತದೆ ಸರ್.
ಅಯ್ಯೋ ದೇವ್ರೆ. ಹ್ಞೂ
ಸ್ವಲ್ಪ ಮಾರ್ಕೆಟ್ ಹೋಗಿ ಮಾರ್ಬೇಕಂದ್ರೆ ಬಕ್ಕೊಳ್ಬೇಕು ರೀ.
ಹೌದಾ,
ಹಳ್ಳ್ಯಾಗ ಹೋಗಿ ಮಾರ್ತಾ ಕುಂತ್ರೆ ಟೈಮ್ ಹೋಗ್ತದೆ ಸರ್ ನಮ್ಮದು. ಇಷ್ಟು ಕಾಯಿ ಮಾರ್ಬೇಕು, ಒಂದು ಐನೂರು ರೂಪಾಯಿ ಕಾಯಿ ಮಾರ್ಬೇಕಾದ್ರೆ ಮುಂಜಾನೆ ಸಂತನ ಅಲ್ಲಿ ಐನೂರು ಕಾಯಿ ಮಾರ್ಬೇಕಾಗ್ತದೆ
ಕರೆಕ್ಟ್ ಕರೆಕ್ಟ್. ಹಾಂ, ಅಲ್ಲ ಅಲ್ಲಿ ಯಾರು ತರಕಾರಿ ಅಂಗಡಿಯವ್ರು ಕೊಟ್ಬಿಡ್ಬೋದಲ್ಲ ನೀವು?
ಸರ್. ನಮ್ಗೆ ಮೇನ್ ಸಮಸ್ಯೆ ಬರೋ ಸರ್ ನಮ್ಮ ನಮ್ಮಲ್ಲಿಂದ ಸರ ಟ್ರಾನ್ಸ್ಪೋರ್ಟೇಷನ್ ಸರ್.
ಹಾಂ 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 ಈಗ ನೀ ಎಲ್ಲಿಗೆ ಹೋಗ್ಬೇಕು ಆ್ಯಕ್ಚುಲಿ ನೀವು ಮಾರಬೇಕು ಏನೇ ಮಾಡ್ಬೇಕಂದ್ರು?
ಯಾಕಂದ್ರೆ ಇಲ್ಲಿಂದ ಗುಲ್ಬರ್ಗ ನಲವತ್ತೈದು ಕಿಲೋಮೀಟರ್ ಆಗುತ್ತೆ ಸರ್ ನಮ್ಮದು. ಗುಲ್ಬರ್ಗ ಹೋಗ್ಬೇಕು ಸರ್, ಹಾಂ ನಲವತ್ತೈದು ಕಿಲೋಮೀಟ್ರ್ ಆಗ್ತದೆ ಸರ್.
ಗುಲ್ಬರ್ಗ ನಲ್ವತ್ತೈದು ಕಿಲೋಮೀಟ್ರ್. ಓಕೆ ಓಕೆ. ಹಾಂ ಹಾಂ
ಒಂದು ಟಮ್ ಟಮ್ ಕಿರಾಯ ಕೊಡ್ಬೇಕಾದ್ರೆ ಹನ್ನೆರಡು ನೂರ ಹದಿನಾಲ್ಕು ನೂರು ರೂಪಾಯಿ ಕಿರಾಯ ಕೊಡ್ಬೇಕು ಸರ್.
ಓಕೆ ಓಕೆ ಓಕೆ.
ಸ್ವಲ್ಪ ಇಷ್ಟು ಕಾಯಿಗೆ ಕೊಡೋದಾಗಲ್ಲ.
ನಿಜ ನಿಜ ನಿಜ. ಹ್ಞೂ ಹಾಂ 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 ಓಕೆ ಓಕೆ ಓಕೆ.
ಗುಲ್ಬರ್ಗ ನಿಯರ್ ಒಂದು ಹತ್ತು ಕಿಲೋಮೀಟ್ರ್ ಒಳಗಿತ್ತಲ್ಲ ಸರ್, ಪಟ್ನ ಟೂ ವೀಲರ್ ಮ್ಯಾಗ ಹೋಗ್ತೀವಿ, ವಾಪಸ್ ಬಂದುಬಿಡ್ತೀವಿ ಸರ್. ಹಿಂಗಾಯ್ತು ಸರ್.
ಹಾಂ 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 ಓಕೆ ಓಕೆ.
ಇಲ್ಲ ನಮ್ಗೆ ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಸಮಸ್ಯೆ ಸರ್. ಈಗ ನಮ್ಮಲ್ಲಿ ಇನ್ನೊಬ್ಬ ನಮ್ಮ ಫ್ರೆಂಡ್ ಮಾರಾಕತ್ತಾರ ಸರ್, ಅವರು ಚೌಳಿ ಮಾಡ್ಯಾರ ರೀ, ಮತ್ತು ಭೆಂಡಿ ಮಾಡ್ಯಾರ,
ಹ್ಞೂ ಹ್ಞೂ ಈಗ ಒಂದು ಮೂರ್ನಾಲ್ಕು ಜನ ಸೇರಿ ಬೆಳೆದ್ರೆ ಸೊ ಒಟ್ಟಿಗೆ ಸೇರಿ ಕಳ್ಸೋದು ಹಂಗೆ ಬೇಕಾದ್ರೆ ಮಾಡ್ಬೋದು.
ಹಂಗೆ ಮಾಡಕತ್ತೀವಿ ಸರ್. ಹೌದು ಸರ್, ಹೌದು. ಇಲ್ಲ ಹಂಗೆ ಮಾಡಕತ್ತಾರ ಸರ್ ಈಗ ಆಲ್ರೆಡಿ ರೀ. ನಮ್ಮ ಫ್ರೆಂಡ್ ಒಬ್ರು ಮಾಡ್ಯಾರ ಈಗ ರೀ.
ಹಾಂ ಹಾಂ. ಸೊ ಆವಾಗ ನಿಮಗೂ ಲಾಸ್ ಆಗಲ್ಲ, ಅವ್ರಿಗೂ ತೊಗೊಂಡೋಗೋರ್ಗೂ ಲಾಸ್ ಆಗಲ್ಲ.
ಅವರು ಸೌಂತಿಕಾಯಿ ಮಾಡ್ಯಾರ ಸರ್, ಮೂರು ಎಕರೆ ಸೌಂತಿ ಅದ ರೀ, ಒಂದೆರಡು ಎಕರೆ ಕಲ್ಲಂಗಡಿ ಅದ ರೀ, ಇದು ಇದು ಮೆಣಸಿ ಅದ ರೀ, ಮೆಣಸಿಕಾಯಿ ರೀ, ಮತ್ತು ಅನ್ಕ
ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಚೌಳಿ ಅದ.
ಚೌಳಿಕಾಯಿ ಅದ ರೀ, ಬೆಂಡೆಕಾಯಿ ಅದ ರೀ, ಮತ್ತು ಈಗ ಒಂದು ಐದು ಎಕರೆ ಕಲ್ಲಂಗಡಿ ಮಾಡ್ಯಾರ ಸರ್ ಅವ್ರು ರೀ.
ಹ್ಞೂ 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 ಹ್ಞೂ
ಅವ್ರ ಜೊತೆ ನಾನು ಕಲ್ಲಂಗಡಿ ಮಾಡ್ಬೇಕಂದ್ರೆ ವಿಚಾರನಾಗ ಇದ್ದೀವಿ ಸರ್. ಅವ್ರು ಒಂದು ವರ್ಷ ಕಲ್ಲಂಗಡಿ ಮಾಡ್ಕೊಂಡು ಆಮೇಲೆ ಜೂನ್ ಅಟ್ಟಿಗೆ ಈಗ ಮಾಡ್ಕೊಂಡೆ ಸರ್ ಕಲ್ಲಂಗಡಿ ರೀ.
ಓಕೆ ಓಕೆ. ಹ್ಞೂ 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 okay
ಜೂನ್ ಅಟ್ಟಿಗೆ ಹೊಲ ಕುಲ್ಲಾಗಿರುತ್ತೆ ನಮ್ಗೆ ರೀ. ಮೂರು ತಿಂಗಳು, ಎರಡು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಕುಲ್ಲ ಆಗ್ತದೆ ರೀ. ಮತ್ತು ಆಮೇಲೆ ಗಿಡ ಗಿಡ ನೋಡೋರು ಮಾಡ್ರಾಯ್ತು ಅರ್ಥ ಹೊಲ ಕುಲ್ಲಾಡಮ್ ಅಂತ ವಿಚಾರ ಮಾಡೀನಿ ರೀ.
okay right right right.
ನೋಡ್ಬೇಕು Sir, ಪ್ರಯತ್ನ ಮಾಡ್ಲತ್ತೀನಿ ರೀ.
Okay, ಆಗಲಿ ಸರ್.
ನೋಡಮ್ಮ, ನಾವು ನಮ್ಮ ಪ್ರಯತ್ನ ಮಾಡಕತ್ತೀರಿ.
ಹಾಂ ಓಕೆ. ಈಗ ಇಷ್ಟು ಒಂದು ಎಂಟು ಎಕರೆ ಜಾಗ ಐತಿ ಅಂದರೆ ನಿಮಗೆ ಬೇ ನಿಮ್ಮ ಮನೆ ಪೂರ್ತಿಗೆ ಬೇಕಾದ ತರಕಾರಿ ಇವುಗಳನ್ನೆಲ್ಲ ನೀವೇ ಬೆಳ್ಕೋತೀರಾ, ನೀವು ಕೊಂಡು ತರ್ತೀರಾ?
ಹಾಂ ಸರ್. ನಾವು ಬೆಳ ಇಲ್ಲ ಸರ್, ಆದ ಆದಷ್ಟು ಬೆಳ್ಕೋತೀವಿ ಸರ್ ನಾವು, ಆದಷ್ಟು ಬೆಳ್ಕೋತೀವಿ ಸರ್.
ಹಾಂ ಹಾಂ. ಏನೇನು ಬೆಳ್ಕೋತೀರಿ?
ನಾವು ಕಾಮನ್ ನಾರ್ಮಲ್ ಬೆಳ್ಕೋ ಸರ್, ಪಾಲಕ, ಮೆಂತ್ಯ ರೀ, ಪುಂಡಿ ರೀ, ಇವು ಬೆಳ್ಕೋತೀವಿ, ಟಮಾಟೆ ರೀ, ಬದ್ನಿ ಬೆಳ್ಕೋತೀವಿ ರೀ.
ಹ್ಞೂ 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 ಸಾಕು, ಮನೆ ಪೂರ್ತಕ್ಕಾದ್ರೆ ಸಾಕು ಅಟ್ಲೀಸ್ಟ್.
ಸ್ವಲ್ಪ ಸ್ವಲ್ಪ ಸರ್, ನಾಲ್ಕು ನಾಲ್ಕು ಗಿಡನೇ ಹಚ್ಕೊಂಡಿರ್ತೀರಿ, ಮಾರೋದು ಆಗಂಗಿಲ್ಲ, ಸಾಕು ಸರಿ ಸರ್.
ಯಾಕೆ ಗೊತ್ತಾ, ಈ ಈಗ ಜಾಗ ಇರ್ಲಾರ್ದವ್ರು ಸಿಟಿ ಒಳಗಿರೋರು ಆದ್ರೆ ಅಯ್ಯೋ ಜಾಗನೇ ಇಲ್ಲಪ್ಪ ಅಂತ ಅನ್ಕೋಬೋದು.
ಮತ್ತು ಬದ್ನಿಕಾಯಿ ಹ್ಞೂ ಹೌದು.
ನೀವು ಇಷ್ಟೆಲ್ಲ ಇಟ್ಕೊಂಡು ನೀವೇ ಕೊಂಡು ತರ್ತೀನಿ ಅಂದ್ರೆ ಅದು ಬೇಜಾರಾಗತ್ತೆ ರೀ ಒಬ್ಬ ರೈತರಿಗೆ.
ಇಲ್ಲ, ನಾವು ಆಲ್ಮೋಸ್ಟ್ ಬೆಳಿತೀವಿ ಸರ.
ಹಾಗಾಗಿ ಎಲ್ಲರೂ ನೀವೇ ಅಂತಲ್ರಿ, ಯಾರ್ಯಾರು ರೈತರಿದ್ದಾರೋ ಈ ಹೊರಗೆ ಕೆಮಿಕಲ್ ಹಾಕಿರ್ತಾರೋ ಏನು ಹಾಕಿ ಅದನ್ನು ದುಡ್ಡು ಕೊಟ್ಟು ತಂದು ತಿನ್ನೋಗಿಂತ ಅಟ್ಲೀಸ್ಟ್ ನಿಮ್ಮ ಮನೆ ಪೂರ್ತಿಯಾಗಿ ನೀವು ಬೆಳ್ಕೊಂಡು ತಿನ್ರಪ್ಪ ಅನ್ನೋದಷ್ಟೇ.
ಹಾಂ ಸರ್, ಹಾಂ ಸರ್. ಹೌದು ಸರ್, ಬೆಳ್ಕೋತೀವಿ ಬೆಳ್ಕೋತೀವಿ ಆದಷ್ಟು ಬೆಳ್ಕೋತೀವಿ ಸರ್.
ಹಾಂ, ಅಟ್ಲೀಸ್ಟ್ ಕೆಮಿಕಲ್ ಅಟ್ಲೀಸ್ಟ್ ನಿಮ್ಮ ಕುಟುಂಬ ಚಲೋ ಇರಲಿ ಅಂತ.
ಸ್ವಲ್ಪ ಏನೋ. ಹೌದು ಸರ್,
ಯಾಕಂದ್ರೆ ರೈತ ದೇಶದ ಬೆನ್ನೆಲುಬು ಅಂತಾರೆ.
ಹೌದು ಸರ್,
ನೀವು ಗಟ್ಟಿದ್ರೆ ಇಡೀ ದೇಶ ಗಟ್ಟಿರತ್ತೆ, ಅದಲ್ರಿ?
ಹೌದು ಸರ್, ಹೌದು ನಾನು ಬೆಳ್ಕೋತೀನಿ ಸರ್, ಆದಷ್ಟು ಬೆಳ್ಕೋತೀನಿ ರೀ.
ಓಕೆ. ಹಾಂ ಹಾಂ.
ಟಮಾಟೆ ಅಂತ ಬೆಳ್ಕೋತೀನಿ, ಟಮಾಟೆ ಮತ್ತು ರೀ ಬದ್ನೆಕಾಯಿ ರೀ,
ಹ್ಞೂ ಹ್ಞೂ.
ಪಾಲಕ, ಮೆಂತ್ಯ ರೀ, ಪುಂಡಿ, ಸಬ್ಸಿ ರೀ, ಅವೆಲ್ಲ ಮಾಡ್ ಇಷ್ಟು ಮಾಡ್ಕೋತೀರಿ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ. Right right.
ಅದಕ್ಕಿಂತ ಜಾಸ್ತಿ ಮಾಡ್ಕೊಂಗಿಲ್ಲ. ಮತ್ತು ಮೆಣಸಿನ್ಕಾಯಿ ಅದು ಬೇಕಾದ್ರೆ ನಮ್ಮ ಫ್ರೆಂಡ್ ತೋಟನೇ ಅದ ರೀ, ಆಮೇಲೆ ಕಂಟಿನ್ಯೂ ಮೆಣಸಿನ್ಕಾಯಿ ಇರ್ತದೆ ರೀ.
ಓಕೆ. ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ.
ನಮ್ಮ ಮನೆಗೆ ಬೇಕಾದ್ರೆ ಅಲ್ಲಿ ತಂದ್ಕೋತೀನಿ ರೀ. ಮತ್ತು ಏನೋ ಅದು ಬಿಟ್ಟರೆ ಆಲೂಗಡ್ಡೆ ಅದನ್ನು ಬೇಕಾದ್ರೆ ತರ್ತೀರಿ.
ಓಕೆ ಓಕೆ. ಹಾಂ, ಓಕೆ ಓಕೆ.
ಅದು ಸ್ವಲ್ಪ ಈಸಿ. ನಮಗೇನೋ ಸಮಸ್ಯೆ ಆಯ್ತು ಸರ, ಮನೆಯಲ್ಲಿ ಇತ್ತಲ್ಲ ರೀ, ಸ್ಪೆಷಲಾಗಿ ಬರ್ಬೇಕಾಯ್ತು ಹೊಲಕ್ಕೆ ರೀ.
ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ.
ಈಗ ಹೊಲಕ್ಕೆ ಬರ್ಬೇಕಮ್ಮ ಮಾತಿಲ್ಲ, ಮನಿನೇ ಹೊಲ ಮಾಡ್ಕೊಂಡ್ಬಿಟ್ಟಿವಿ ರೀ.
ಹಾಂ ಹಾಂ. ಓಕೆ ಓಕೆ. ಸೊ ಹಾಗೆ ಏನು ಬೇಕಾದ್ರೂ ಇಲ್ಲೇ ಮಾಡ್ಕೋಬೋದು.
ಎತ್ತಿರ್ತೆ ಹೊಲಗೆ ಕಾಲಾಡ ನಮ್ಗೆ ಏನು ಬೇಕಾದ್ರೆ ಮಾಡ್ಕೊಂಡ ಮನೆ ಮತ್ತೆ ಮನೆಗೆ ಹೋದ.
Correct correct.
ಈಗ ಮನ್ಯಾಗ ಹೆಂಗ್ರಿ ಸರ, ಕೆಲಸದು ಎಲ್ಲ ಅಡುಗೆ ಮಾಡ್ಕೊಂಡು ಉಂಡು ತಿಂದು ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಲಕ್ಕೆ ಬರ್ಬೇಕು ನಮ್ಮ ಮನ್ಯಾಗ ಬಂದ್ರಿ.
ಹಾಂ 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 ಹಾಂ.
ಇದು ಸರ್ ಫಸ್ಟ್ ಮೂರು ವರ್ಷ ಶ್ರೀಗಂಧ ಗಿಡ ಅಂದ್ರೆ ಇವು ಬರುತ್ತೆ ಸರ್.
ಹಾಂ ಸರ್. Okay okay.
ಹಾಂ, ನಾನು ಮೇಂಟೈನ್ ಮಾಡೋಕ್ಕಿಂತ ಮುಂಚೆ ಹಚ್ಚಿ ಗಿಡ ರೀ ಇವರು.
ಹಾಂ ಹಾಂ ಹಾಂ. Okay okay.
ನಮ್ಮ ತಂದೆ ಹಚ್ಚಿ ಫಸ್ಟ್ ಹಚ್ಚಾರ ಅವರೇ ರೀ.
ಈಗ ನಾನು ಸುಮ್ಮನೆ ಜನರಲಾಗಿ ಕೇಳ್ತೀನಿ, ಗೊತ್ತಿಲ್ಲ ನನಗೆ.
ಹಾಂ
ಈಗ ಬೀಟೆ ಮರ ಅಥವಾ ತೇಗ ಅಂತ ಏನೋ ಅಂತಾರಲ್ರಿ, ಅದನ್ನು ಅದು ಉದ್ದ ಬೆಳಿಬೇಕು, ಸ್ಟ್ರೈಟಾಗಿ ದಪ್ಪಗೆ ಬೆಳೆದ್ರೆ ಬೆಲೆ ಜಾಸ್ತಿ ಅಂತಾರೆ.
ಹೌದು ಸರ್, ಹಾಂ ಹೌದು ಸರ್, ಹಾಂ ಸರ್, ಹಾಂ ಸರ್,
ಹಂಗೆ ಮಾಡ್ಬೇಕಂದ್ರೆ ಸೈಡ್ ಕೊಂಬೆ ಎಲ್ಲ ಕಟ್ ಮಾಡಬೇಕು ಅಂತಾರೆ.
ಕಟ್ ಮಾಡ್ಬೇಕು ಸರ್.
ಈ ಗಂಧಕ್ಕೂ ಹಂಗೇನ್ರ ಐತೇನ್ರಿ?
ಇದಕ್ಕೂ ಹಾಗೆ ಸರ್, ಇದು ಇದಕ್ಕೂ ಹಾಗೆ ಸರ್.
ಹ್ಞೂ.
ಒಳಗೆ ಅಷ್ಟು ನಾವು ಕಟಿಂಗ್ ಮಾಡೀವಿ ಸರ್.
ಹಾಂ. ಓಕೆ.
ಇದು ಇದು ಇದೊಂದು ಎರಡು ಲೈನ್ ಬಿಟ್ಟಿವಿ ಸರ್. ಯಾಕೆ ಬಿಟ್ಟಿವಿ ಒಂದು ವಿಚಾರನ ಸರ್, ಇದು ಹೆಂಗಾತ ಅದು ಹೆಂಗಾತ ನೋಡಮಂತ್ರಿ.
ಹಾಂ ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ನಾವೇ ನೋಡ್ಕೊಂಬಾರ, ಮತ್ತೊಬ್ರು ಕೇಳೋದು ಬೇಡ.
ಎಕ್ಸ್ಪೆರಿಮೆಂಟ್ ನೋಡೋಣ ಅಂತ. ಓಕೆ.
ಸ್ವಲ್ಪ ಆದಷ್ಟು ನಮ್ಗೆ ತಿಳಿದು ಬನ್ನಿ, ನಂಬಲ್ಲೇ ಅದಲ್ರಿ.
ಅಟ್ಲೀಸ್ಟ್ ಒಂದು ಎರಡು ಗಿಡ ಪೂರ್ತಿ ಒಂದು ಸಾಲ ಬಿಟ್ಬಿಟ್ಟಿರ?
ಒಂದು ಸಾಲ ಬಿಟ್ಬಿಡಿ ಸರ್ ಈ ಕಡೆಯಿಂದ.
ಎಷ್ಟು ಎಷ್ಟು ಗಿಡ ಬರ್ತಾವೆ ರೀ ಒಂದು ಸಾಲಿನಾಗ?
ಹದಿನೆಂಟು ಗಿಡ ಸರ್, ಹದಿನೆಂಟು ರೀ.
ಹನ್ನೆರಡು ಗಿಡ, ಹದಿನೆಂಟು. Okay okay.
ಆ ಕಡೆ ಕಟ್ ಮಾಡಿ ಸರ್. ಇಲ್ಲಿ ಶ್ರೀಗಂಧ ನೋಡ್ರಿ, ಇದು ಇದು ಕಟ್ ಮಾಡಿ ನೋಡ್ರಿ, ಇದೆಲ್ಲ ಕಟ್ ಮಾಡಿ ಸರ್ ಈ ಕಡೆ.
ಹಾಂ ಹಾಂ ಹಾಂ. ಓ ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ.
ಇದೊಂದು ಸಲ ಇಲ್ಲಿ ನೋಡೋಣ ಅಂತ ಸುಮ್ಮನೆ ಬಿಟ್ಟಿವಿ ಸರ್.
ಓ, ನೀವೇ ಎಕ್ಸ್ಪೆರಿಮೆಂಟಿಗೆ ಬಿಟ್ಟಿರಿ.
ಹಾಂ ನೋಡೋಣ, ವಿಚಾರ ಮಾಡೋಣ ಹೆಂಗೆ ಅನಿಸ್ತದೆ ನೋಡೋಣ ಅಂತ.
ಓಕೆ, ಸರಿ ಸರಿ.
ಇದನ್ನು ಕಟ ಮಾಡಿ ಸರ್.
ಓಕೆ ಓಕೆ.
ಇದನ್ನು ಇದನ್ನು ಮಾಡೀವ್ರಿ, ಜಾಸ್ತಿ ಮಾಡಿಲ್ಲ ರೀ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ ಹಾಂ.
ಅಷ್ಟಕ್ಕೂ ಒಂದು ಸ್ವಲ್ಪ ಮಾಡಿ ಸ್ವಲ್ಪ ನೋಡೋಣ ಸರ್.
ಏಕೆಂದ್ರೆ ಅದೇ ನಾವು ಕೇಳಿದ್ದಂಗೆ. ಹಾಂ, ನಿಜ.
ಹಾಂ ಇಲ್ಲ ಮಾಡ್ಬೇಕು ಸರ್, ಕಂಪಲ್ಸರಿ ಮಾಡ್ಬೇಕು ಸರ್.
ಓಕೆ.
ಅಂದ್ರೆ ಹೆಂಗೆ ಸರ್, ಇದು ಶ್ರೀಗಂಧ ಗಂಧ ಹೆಂಗ್ರಿ ಸರ್, ಒಳಗೆ ಗಂಧ ಬೆಳಿತಂತ ಸರ್, ಅದಕ್ಕೆ ಗಿಡ ವ್ಯಾಲ್ಯೂ ಸರ್.
ಹ್ಞೂ ಹ್ಞೂ. ಹಾಂ ಹಾಂ.
ಅಲ್ಲಿವರೆಗೂ ಗಿಡಕ್ಕೆ ವ್ಯಾಲ್ಯೂ ಇಲ್ಲ ರೀ. ಸೋಮ ನಾನು ನೋಡಿಲ್ಲ ಸರ್, ನೋಡಿಲ್ಲ ನೋಡಿಲ್ಲ ಸರ್ ಅಂತಾರೆ ಸರ್ ಅಷ್ಟೇ ರೀ.
ನೋಡಿರೇನ್ರಿ ನೀವು ಯಾವಾಗಾರ? ನೋಡಿಲ್ಲ. ಓಕೆ ಓಕೆ.
ನಮ್ಮ ಮಾಹಿತಿ ಪ್ರಕಾರ ಕೇಳ್ಕೊಂಡಿದ್ದೆ ಕೇಳ್ಕೊಂಡೆ ಮಾಡಕತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ನಾವೆಲ್ಲ ಯಾವ ನೋಡಿಲ್ಲ ರೀ.
ಓಕೆ. ಹಾಂ ಹಾಂ ಹಾಂ.
ಇವು ಕಟಾವಾಗಿದೆ ಸರ್. ಇವೆಲ್ಲ ಶ್ರೀಗಂಧ ಸೈಡ್ ಎಲ್ಲ ಕಾಟಾಸ್ಕೊಂಡು ಸರ್, ಎಲ್ಲ ಸ್ಟ್ರೇಟ್ ಮಾಡಿಬಿಟ್ಟು ಸರ್ ರೀ.
ಅವೆಲ್ಲ ಕಟಾವಾಗಿರೋದು. ಹಾಂ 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 ಹಾಂ. ಕರೆಕ್ಟ್ ಕರೆಕ್ಟ್. ಹಾಂ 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 ಹಾಂ.
ಅದೊಂದು ಸಾಲ ಬೇಕಂತ ಬಿಟ್ಟಿವಿ ಸರ್. ಸ್ವಲ್ಪ ಒಂದು ಹನ್ನೆರಡು ಗಿಡ ಅವ ಸರ್ ಅವ್ರಿ, ಹದಿನೆಂಟು ಗಿಡ ಅವ ಸರ್.
ಓಕೆ, ಸರಿ ಸರಿ.
ಇನ್ನೊಂದು ಇಟ್ಟು ನೋಡೋಣ ಅಂತ ರೀ.
ಓಕೆ. ಭಾಳ ಅದ್ಭುತವಾಗಿ ಬೆಳೆದಿದ್ದೀರಿ ಮಾತ್ರ.
ಅಲ್ಲಿ ಒಂದು ಸರ್ ಈಗ ಈರುಳ್ಳಿ ಸೆಟ್ ಮಾಡ್ಕೊಂಡಿರ್ತೀವಿ ಸರ್.
ಈರುಳ್ಳಿ ರೀ.
ಹಾಂ ಸರ್, ಈರುಳ್ಳಿ ಹಾಕೋದು ಸರ್.
ಹಾಂ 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 ಹಾಂ.
ಈಗ ಜೋಳ ತಗೊಂಡು ಈರುಳ್ಳಿ ಹಾಕೋದು ಸರ್. ಇದು ಗೊಬ್ಬರ ಹಾಕಿ ಮಾಡ್ಕೊಂಡಿನಿ ಸರ್.
ಓಕೆ.
ಈಗ ಪಂಚಾಯತ್ ಕಡೆಯಿಂದ ದನದ ಕೊಟ್ಟಿಗೆ ಅಪ್ರೂವಲ್ ಆಗ್ಯದ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ನಾವು ಆದಷ್ಟು ಸರ್ಕಾರ ಕಡೆಯಿಂದ ತಕೊಂಡು ಮಾಡ್ಕೊತೀವಿ ಸರ್.
ಹ್ಞೂ ಹ್ಞೂ ಓಕೆ.
ಅಪ್ರೂವಲ್ ಆಗ್ಯದ ಸರ್, ಅದು ಮಾಡ್ಕೋದು ಸರ್.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಈರುಳ್ಳಿ ಶೆಡ್ ಅಂತ ರೆಡಿ ಮಾಡ್ಕೊಂಡಿನಿ ಸರ್. ನಾ ಇವತ್ತು ಆಗಿ ಕಂಪ್ಲೀಟ್ ಆಗಬೇಕಿತ್ತು, ನಾವು ಆ ಕಡೆ ಫಂಕ್ಷನ್ ಹೋಗೋ ಸಂಬಂಧ ಬಿಟ್ಟ ಸರ್.
ಹ್ಞೂ ಹ್ಞೂ ಓಕೆ.
ಇವತ್ತು ಅವ್ರು ಲೇಬರ್ ಬರಕತ್ತಿರ ಅವ್ರು ಕೆಲಸ ಮಾಡೋದು, ಅದ್ರ ಸಂಬಂಧ ಬರಲಿಲ್ಲ ಸರ್.
ಹಾಂ ಹಾಂ ಹಾಂ
ಇವತ್ತು ನಾವು ಹೋಲತ್ತಿ ಬೇಡಪ್ಪ ಬಿಡ ಬಿಡಂದೇಳಿ ಬಿಟ್ರಿ ಸರ್ ಇವತ್ತು.
ಓಕೆ. ರೈಟ್.
ಸರಿ ಸರ್.
ಇಲ್ಲ ಇಲ್ಲ. ಎಷ್ಟು ವರ್ಷ ಆಯ್ತು ಸರ್ ಮನೆ ಕಟ್ಟಿದ್ದು?
ಇದು ಒಂದು ಒನ್ ಇಯರ್ನ ಆಗಿಲ್ಲ ಸರ್.
ಒನ್ ಇಯರ್ ಆಗಿಲ್ಲ.
ಆಗಿಲ್ಲ ಆಗಿಲ್ಲ ಸರ್.
ಓಕೆ. ಏನು ಇದು ಭೀಮೇಶ್ವರ ಜಾತ್ರೆ ಗೀತ್ರೆ ನಡೀತನ್ರಿ ಇಲ್ಲೇ?
ಸರ್ ಜಾತ್ರೆ ಆಗುತ್ತೆ ಸರ್, ದೊಡ್ಡ ದೊಡ್ಡ ಪ್ರಮಾಣ ಆಗುತ್ತೆ ಜಾತ್ರೆ.
ದೊಡ್ಡ ಜಾತ್ರೆ.
ಹಾಂ ಜಾತ್ರೆ ಆಗುತ್ತೆ ಸರ್.
ಓಹೋ.
ಈ ದಾವಣಗೆರೆ ಬರುತ್ತೆ ಸರ್, ಮಾರ್ಚ್ ಏಪ್ರಿಲ್ ಒಳಗೆ ಸರ್.
ಹಾಂ ಹಾಂ ಹ್ಞೂ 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 ಹ್ಞೂ
ದಾವಣಗೆರೆ ಒಳಗೆ ಆಗುತ್ತೆ ಸರ್. ದಾವಣಗೆರೆ ಐದು ದಿನಕ್ಕೆ ಜಾತ್ರೆ ಇರುತ್ತೆ ಸರ್. ಅದು ಮುಂದೆ
ಬಿಳಿ ಜೋಳ ಅಂತಾರಲ್ಲ, ಇದೇನ್ರಿ ಬಿಳಿ ಜೋಳ?
ಬಿಳಿ ಜೋಳ
ಹ್ಞೂ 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 ಕಬ್ಬು ಇಲ್ಲಿ ಆದರೆ ನೀವು ಎಲ್ಲಿ ಎಲ್ಲಿ ಶುಗರ್ ಫ್ಯಾಕ್ಟ್ರಿ ಕೊಡ್ತೀರೋ ಬೆಲ್ಲ ಮಾಡಿಸ್ತೀರೋ ಹೆಂಗೆ ರೀ?
ಇಲ್ಲ, sugar Factory sir. ಎಲ್ಲ Sir ಈ ಮೊದಲೆಲ್ಲ ಇದ್ದೀವಿ ಸರ್, ಬೆಲ್ಲ ಮಾಡೋ ಇದ್ರಿ, ಈಗ ಬಂದಾಗ್ಬಿಟ್ಟ ಸರ್.
Sugar factory. ಹಾಂ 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 ಓಕೆ.
ಯಾರು ಮಾಡೋರಲ್ಲ ಜಾಸ್ತಿ ರೀ ನಮ್ಗೆ ನಮ್ಮ ಭಾಗದಾಗ ರೀ. ಬೇರೆ ಭಾಗದಾಗ ಇರ್ಬೋದು ರೀ, ನಮ್ಮ ಭಾಗದಾಗ ಬೆಲ್ಲ ಮಾಡೋರು ಭಾಳ ಕಡಿಮೆ ಆಗ್ಯದ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮ್ಮ ಇವರು ರಾಜಾಪುರ ರೆಡ್ಡಿ ಇವ್ರು ಮಾಡ್ತೀವಿ ರೀ, ಅವ್ರು ಈ ವರ್ಷ ಚಾಲು ಮಾಡ್ರೆ ಗೊತ್ತಿಲ್ಲ ರೀ, ಬಂದ್ ಮಾಡ್ರಿ ಅವ್ರು.
ಓಕೆ. ಹಾಂ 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 ಓಕೆ.
ಲೇಬರ್ ಸಮಸ್ಯೆ ಸರ್, ಸ್ವಲ್ಪ ಸಮಸ್ಯೆ ನಮ್ಮ ಕಡೆ ಕಾಡೋದಂದ್ರೆ ಲೇಬರ್ ಸಮಸ್ಯೆ ಸರ್.
ಹ್ಞೂ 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 ಹ್ಞೂ
ಯಾಕಂದ್ರೆ ನಿಯರ್ ಫ್ಯಾಕ್ಟ್ರಿ ಜಾಸ್ತಿ ಸರ್ ನಮ್ಮಲ್ಲಿ ರೀ. ಆಲ್ಮೋಸ್ಟ್ ಜರ ಫ್ಯಾಕ್ಟ್ರಿಗೆ ಹೋಗ್ತಾರೆ ಸರ್ ಕೆಲಸಕ್ಕೆ ಜನ ರೀ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಲೇಬರ್ ಸಮಸ್ಯೆ ಸ್ವಲ್ಪ ನಮ್ಗೆ ಕಾಡ್ತದೆ ಸರ್. ಹ್ಞೂ ಅಷ್ಟೇ, ಮತ್ತೇನು ಸಮಸ್ಯೆ ಇಲ್ಲ ರೀ.
ಓಕೆ ಓಕೆ. Right sir.
ಇದು ಈರುಳ್ಳಿ ಶೆಡ್ ರೆಡಿ ಮಾಡ್ಕೊಳ್ತೀವಿ ಸರ್.
ಶೆಡ್ ಎದಕ್ಕೆ ರೀ ಅದು?
ಈರುಳ್ಳಿ ಶೆಡ್ ರೀ, ಈರುಳ್ಳಿ ಘಟಕ ಸರ್.
ಈರುಳ್ಳಿ ಶೆಡ್.
ಈರುಳ್ಳಿ ನಾವು ಸ್ಟಾಕ್ ಮಾಡ್ಕೊಳ್ತೀವಿ ಸರ್.
ಹಾಂ ಹಾಂ. ಓ, ಈರುಳ್ಳಿ ನೀವು ಬೆಳೀತಾ ಇದ್ದೀರಾ?
ಯಾಕಂದ್ರೆ ಇದು ಮಾಡೋದು ಸರ್, ಈರುಳ್ಳಿ ಮಾಡೋದು ಸರ್. ಇದು ಈ ಜೋಳ ತೆಕ್ಕೊಂಡ್ರಿ, ಇದು ಸ್ಟಾಕ್ ಮಾಡ್ಕೊಂಡೆ ಸರ, ನೆಕ್ಸ್ಟ್ ಬರುತ್ತೆ ಸರ್.
ಓಕೆ ಓಕೆ. ಹಾಂ. ಓ, ಮುಂದೆ ಈರುಳ್ಳಿ ಹಾಕ್ತೀರಿ. ಹಾಂ.
ಹ್ಞೂ ಮುಂದೆ ಈರುಳ್ಳಿ ಬರುತ್ತೆ ಸರ್. ಇದು
ಇದು ಎದುರುಗಡೆದು ನಿಮ್ದು ರೀ?
ಇಲ್ಲ ಸರ್, ಕಬ್ಬು ನಮ್ಮದೇ ಸರ್.
ಎದುರುಗಡೆದು ಅಲ್ಲ, ಇದು ಖಾಲಿ ಆಯ್ತಲ್ಲ ಅದು.
ಇದು ಅಲ್ಲಿ ಅಲ್ಲಿವರೆಗೂ ನಮ್ಮದೇ ಸರ್. ಹಾಂ ಖಾಲಿ ನಮ್ಮದೇ ಸರ್. ಕಬ್ಬಿತ್ತು ಮೊನ್ನೆ ಎರಡು ದಿನ ಸರ್ ಕಟಾವಾಗ ಸರ್ ಇದನ್ನು.
ಹಾಂ ಹಾಂ. ಹೌದಾ ರೀ?
ಹಾಂ ಎರಡು ಮುಂಚೆ ಕಟಾವಾಗ ಸರ್.
ಓಕೆ ಓಕೆ. ಹ್ಞೂ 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 ಹ್ಞೂ
ಇದು ಟ್ವೆಂಟಿ ಫೈವ್ ಫಾರ್ಟಿ ಸರ್ ಇದು ರೀ.
ಹಾಂ ಹಾಂ ಹಾಂ.
ಈರುಳ್ಳಿ
ಓ, ಇವ್ರ ಈರುಳ್ಳಿ ಶೇಖರಣಾ ಘಟಕ.
ಶೇಖರಣೆ ಸರ್.
ಓಕೆ.
ಯಾಕಂದ್ರೆ ಶೇಖರಣೆ ಇದಂದ್ರೆ ಸರ ನಮ್ಗೆ ಯಾವಾಗ ಈರುಳ್ಳಿ ಶೇಖರಣೆ ಘಟಕ ಸರ್.
ಹ್ಞೂ ಹ್ಞೂ ಈರುಳ್ಳಿ ಘಟಕ. ಹ್ಞೂ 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 ಓಕೆ.
ಎಷ್ಟು ಮಾಡ್ಕೊಂಡ್ರೆ ಸರ ಇದು ಮಾಡ್ತಾ ಇದ್ದೀವಿ ಸರ್.
ಓ, ಈಗ ರೆಡಿ ಮಾಡಿಸ್ತಾ ಇದ್ದೀರಿ.
ನಾಳೆ ಕಂಪ್ಲೀಟ್ ಆಗುತ್ತೆ ಸರ್ ಇದು.
ಓಕೆ. ಹಾಂ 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 ಹಾಂ.
ಇವತ್ತೇ ಆಗೋದಿತ್ತು, ನಾವು ಆ ಕಡೆ ಹೋಗಿದ ಸಂಬಂಧ ಇದು ಆಗಿಲ್ಲ, ಬಂದಿಲ್ಲ ಸರ್ ಅವ್ರು.
ಓಕೆ.
ಈ ಜೋಳ ತಗೊಂಡು ಇಷ್ಟು ಈರುಳ್ಳಿ ಹಾಕೋದು ಸರ್.
ಹ್ಞೂ ಹ್ಞೂ ಓಕೆ.
ಒಂದು ಎಕರೆ ಆಗುತ್ತೆ, ನಿಯರ್ ಆಗುತ್ತೆ ಸರ್ ಜೋಳ ರೀ.
ಒಂದು ಎಕರೆ.
ಹಾಂ ಅಷ್ಟೇ ಜೋಳ ಈ ವರ್ಷ ಈ ವರ್ಷ ಅಷ್ಟೇ ಹಾಕೋಬೇಕು ರೀ.
ಓಕೆ
ನೆಕ್ಸ್ಟ್ ಇಯರ್ ನೋಡ್ಕೊ ಸರ್.
ಓಕೆ ಓಕೆ.
ಈ ಕಡೆ ಸರ್ ಖುಲ್ಲಾ ಇರುತ್ತೆ ಸರ್. ಈ ಕಡೆ ದನ ಕೊಟ್ಟಿಗೆ ಮಾಡ್ಕೊಂಡು ಸರ, ಅಲ್ಲಿ ಗೊಬ್ಬರ ಗ್ಯಾಸ್ ಮಾಡ್ಕೊಂಡು ಸರ್.
ಹಾಂ ಹಾಂ ಹಾಂ. ಓಕೆ ಓಕೆ.
ಮನೆ ಕಟ್ಟೋಕ್ಕಿಂತ ಮುಂಚೆ ಗೊಬ್ಬರ ಗ್ಯಾಸ್ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ ಹಾಂ.
ಮನೆ ಕಟ್ಟೋ ಫಿಕ್ಸ್ ಇತ್ತು ಹೆಂಗಾದ್ರೆ ಯೂಸ್ ಮಾಡ್ತಿಲ್ಲ ಸರ್.
ಓಕೆ ಓಕೆ. ಹಾಂ, ಈಗ ಸದ್ಯಕ್ಕೆ ಯೂಸ್ ಮಾಡ್ತಾ ಇಲ್ಲ ಅಷ್ಟೇ.
ರೆಡಿ ಅದ ಸರ್, ಅದು ಯೂಸ್ ಮಾಡ್ಕೊಪ್ಲೆ ರೆಡಿನೇ ಅದ ರೀ, ಎಲ್ಲ ರೆಡಿನೇ ಅದ ರೀ.
ಓಕೆ. ಹಾಂ ಹಾಂ ಹಾಂ.
ನಾವು ಯೂಸ್ ಮಾಡ್ಕೋತಿಲ್ಲ ಅದು ಸದ್ಯಕ್ಕೆ.
Okay ಓಕೆ ಓಕೆ
ಅದೇ ಕೊಟ್ಟಿಗೆ ಮಾಡ್ಕೊಂಡು ಈ ಕಡೆ ಆಕಳ ಆಕಳ ಮಾಡ್ಕೋ ಸರ್.
ಓಕೆ ಓಕೆ. ಹಾಂ ಹಾಂ.
ದನ ಕೊಟ್ಟಿಗೆ ಅಪ್ಲೈ ಆಗಿದೆ ಸರ್, ಆಕಳ ಮಾಡ್ಕೊಂಡು ಸರ್.
ಸರಿ. ಓಕೆ.
ಮತ್ತೆ ಏನು ಬಿಟ್ರಿ ಸರ?
ಇಲ್ಲ ಇಲ್ಲ ಸರ್, ನಮ್ಮ ಇಷ್ಟು ಮಾಡ್ಕೊಂಡು ಸರ್ ನಮ್ದು ನಮ್ಮ ತಿಳಿದಷ್ಟು ನಾವು ಮಾಡ್ಕೊಂಡು ಸರ್ ಅದಷ್ಟು ರೀ.
ಮತ್ತೆ ಓಕೆ ಓಕೆ ಸರ್, ಈಗ ಯಾರಾದರೂ ಆಸಕ್ತಿ ಇರೋ ಅಂಥ ಯುವ ರೈತರು ನಿಂಬೆ ಬೆಳೆ ಬಗ್ಗೆ ಅಥವಾ ನೀವು ಈ ಜೋಳ ಓವರಾಲ್ ನಿಮ್ಮ ವಿಡಿಯೋ ನೋಡಿದ್ಮೇಲೆ ಹೌದಪ್ಪ ಇವ್ರು ನಿಂಬೆ ಹಣ್ಣಿನ ಬಗ್ಗೆ ಇವ್ರ ಹತ್ರ ಮಾಹಿತಿ ತೊಗೋಬೇಕು ಅಂತ ಹೇಳಿದರೆ ಕೇಳಿದರೆ ಅವ್ರಿಗೆ ಮಾಹಿತಿ ಕೊಡ್ತೀರಿ?
ಹಾಂ ಸರ್. ಏ ಕೊಡ್ತೀವಿ ಸರ್, ನಮ್ಮ ಕೈ ನಮ್ಗೆ ಎಷ್ಟು ತಿಳಿಯೋರು ಕೊಡ್ತೀವಿ ಸರ್.
ಓಕೆ.
ನಮ್ಗಿಂತ ಸೀನಿಯರ್ ಭಾಳ ಜನ ಹಾರ ಸರ್. ನಾವಿನ್ನ ನಾವೇನು ಕಲ್ತಿದ್ದು ಬಕ್ಕುಳ ಏನಿಲ್ಲ ರೀ.
ಹಾಂ ಹಾಂ ಇರಲಿ ಇರಲಿ.
ನಾ ಕಲಿಯೋದು ಬಕ್ಕುಳ ಸರ್, ಒಕ್ಕಲ್ತನದಾಗನು ಬಕ್ಕುಳ ಸರ್.
ಹಾಂ ಹಾಂ <laughs> ಓಕೆ.
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಲಿ ಸನ್ ಸರ. ನಾವು ಕಲಿಯೋದು ಭಾಳ ಜನ ರೀ, ಅಂದ್ರೆ ಕಲ್ತಿಲ್ಲ ಅವ್ನ ರೀ, ಅಂದ್ರೆ ಕಲಿಯಕತ್ತೀರಿ.
ಹಾಂ ಹಾಂ ಓಕೆ ಓಕೆ ಓಕೆ.
ನಮಗೆ ಎಷ್ಟು ಗೊತ್ತೋ ಅಷ್ಟೇ ಹೇಳ್ಬೋದು ಸರ್ ನಾವು, ಅದಕ್ಕಿಂತ ಜಾಸ್ತಿ ಏನು ಹೇಳೋಕ್ಕಾಗಲ್ಲ, ಅಷ್ಟೇ ಹೇಳ್ಬೋದು.